ನಮಗ್ ಫ್ರೀ ಬಸ್ ಬೇಡಪ್ಪ, ಮೊದಲ ರೊಕ್ಕ ತಗೊಂಡ್ ಬಿಡುವಲ್ರಕ್ಕೆ ಕರೆಕ್ಟ್ ಬಸ್ ಬಿಡ್ಲಿ. ಒಂದ್ ಗಂಟೆಗೆ ಬಂದ್ ಕೂತೇವಿ, ಹೊಟ್ಟ ಹಸದ್ ಕಣ್ಣಿ ಚಕ್ರ ಬರತ್ತೆ, ಏನ್ ಮಾಡೋದು?
ಅಲ್ಲ, ಹೆಂಗಸೂರಿಗೆ ಪುಕ್ಕಟ, ಗಂಡಸೂರು ರೊಕ್ಕ ಕೊಡ ಅಡ್ಡಾಡೋದು ಏನು ದಂಧೆ ಇದೆ ತಾಯಿ ನಾಣ.
ಅಂದ್ರು ಹೆದರ್ತಾರ, ಕುಡ್ದು ಬರ್ತಾರ, ಹೋಗ ಬಾಡೆ ಅಂತಾರ.
ಅವ್ರೇನ್ ಅವ್ರ ಅಪ್ಪನ ಮನಿಂದ ಕೊಡುದಿಲ್ಲ, ನಮ್ದ ರೈತರು ತೆಗಿತಾರ, ಎಲ್ಲಾರ ಒಂದ್ ರೇಟ್ ಎಬ್ಬಿಸ್ತಾರ, ಎಬಿಸ್ ಕಾಸು ನಮ್ದ ನಮಗ ತೆಗದ್ ಹಾಕ್ತಾರ.
ಬರೀ ಹೆಂಗಸರು ಫ್ರೀ ಕೊಟ್ರೆ ಇಲ್ಲೇ ಗಂಡಸರಿಗೆ ಏರ್ಸ್ಕೊಂಡ್ ಕುಂತಾರ ಅಂತಾರ.
ನಾವು ತುಡುಗು ಮಾಡಿ ಗಳಿಸಿದ್ರೊಳಗೆ ಹಂಚಲಿ ನೋಡೋಣ, ನಾವು ಚಾಲೆಂಜ್ ಕೊಡ್ತೀನಿ ನಾನು. ಎಲ್ಲ ಮಿನಿಸ್ಟರ್ಗೂ ಚೀಫ್ ಮಿನಿಸ್ಟರ್ ಹಿಡ್ಕೊಂಡು ಎಲ್ಲ ತುಡುಗರೇ ಅದಾರ, ಅದನ್ನ ಎಲ್ಲಾರ್ಗು ಮತ್ತೆ ಕಿಶನೆ ಹರಿಲಿಕ್ಕತ್ತಾರ.
ಅವೇನ್ ಫ್ರೀ ಬಸ್ ಮಾಡೋಣ ಅಂತ ಹೆಂಗಸರ್ಗೆ ಮರ್ಯಾದಿಲ್ಲಂಗ ಆಗೈತೆ ಒಂದೇ ಹಚ್ಚಿ.
ಅದ್ರಾಗ 15% ಅಂದ್ರ ಐತಿಲ್ರಿ, ಮನುಷ್ಯತ್ವ ಐತಿಲ್ಲ. ಕಾಕ ನಿನಗೂ ಫ್ರೀ, ಅಣ್ಣ ನಿನಗೂ ಫ್ರೀ, ದನ ಕಾಯವ ನಿನಗೂ ಫ್ರೀ ಅಂತಂದು ದೊಡ್ಡ ದೊಡ್ಡ ಹೇಳಿದ.
ನಮ್ಮನ್ನು ಇಸ್ಗ ಕುಂತಾರ ಅವ್ರು ಹೆಣ್ಮಕ್ಳಿಗೆ ಫ್ರೀ ಮಾಡಿ.
ಈಗ ಗಂಡಸರ ಅಮೌಂಟ್ ತೆಗೆದು ಹೆಣ್ಮಕ್ಳಿಗೆ ಕೊಡತ್ತಾರ ಫ್ರೀ ಅಷ್ಟೇ ರೀ.
ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಎಲ್ಲ ತೊಂದ್ರೆ ಮಾಡಿಟ್ರು.
ನಮ್ಮನ್ನ ತಗೊಂಡ್ ನಮ್ಗ ಹಾಕ್ಲಿಕ್ಕತ್ತಾರ ಅವ್ರು, ಮತ್ತೊಂದೇನು ಹೊಸದೇನ್ ಮಾಡ್ಲಿಕ್ಕತ್ತಿಲ್ಲ.
ಹೆಣ್ಮಕ್ಳ ತಿರ್ಗಾಕಂತಾರ ಅವಿನ ಬಿಟ್ರೆ ಗಂಡ್ಮಕ್ಳಿಗೆ ಇಲ್ಲ ಇಲ್ಲ.
ಏನಿಲ್ಲ, ಬಸ್ಸಿನ ರೇಟ್ ಎಬ್ಸಿನ, ಗೊಬ್ಬರ ರೇಟ್ ಎಬ್ಸಿನ, ತಿನ್ನು ಕಾಳಿಂದ ರೇಟ್ ಎಬ್ಸುವಂಗಿಲ್ಲ, ನಮ್ಮ ರೈತರಿಗೆ ಹೊಡೆತ್ ಬೀಳುದು.
ಮತ್ತು ತಮ್ಗ ಇದೇನ್ ಮಾಡಿದ್ ನಮಗೇನ್ ಸರಿ ಅನ್ಸಿಲ್ಪ, ಮತ್ ನಾವ್ ಹೆಣ್ಮಕ್ಳು ತಗೋತೇವೆ ಅಂದ್ರು ನಮಗೆ ಸರಿ ಅನ್ಸಿಲ್ಪ ಇದು.
ನಾವ್ ಹೆಣ್ಮಕ್ಳಿಗೆ ಕೊಟ್ಟಿದ್ದಕ್ಕೇನು ದೊಡ್ಡ ಇದೆ ಅಲ್ಲ, ಈ ಹೆಚ್ಚಿಗೆ ಯಾಕೆ ಮಾಡ್ಬೇಕು ದುಡ್ಡು?
ಮಾಡಿದ್ ಒಬ್ರು ಗಂಡ್ಮಕ್ಳು ಮಾತ್ ಕೇಳಾರ ಇರ್ತಾರ, ಒಬ್ರು ಕೇಳದಾರ ಇರ್ತಾರ. ಹೆಣ್ಮಕ್ಳನ್ನ ಎತ್ ಕುಂತ್ ಬಿಟ್ಟಾರ ಈಗ.
ಅದ್ ಮಾಡೋ ಅವಶ್ಯಕತೆನೇ ಇಲ್ರಿ. ಫ್ರೀ ಯಾಕೆ ಮಾಡ್ಬೇಕ್ರಿ? ನಾವೇನ್ ಮಾಡಂತ ಹೇಳಿಲ್ಲ ಹೆಣ್ಮಕ್ಳು, ಅದ್ರ ಸಂಬಂಧ ಬಸ್ ನಿಲ್ಸಲ್ರಿ.
ಯಾಕೆ ಫ್ರೀ ನಮ್ಗೆ ಯಾಕೆ? ನಾವು ಓಟ್ ಹಾಕೋದಿಲ್ಲ ಅವ್ರಿಗೆ, ಹಾಕ್ತೇವಿಲ್ಲ.
ಅವ್ರ ಬಸ್ ಚಾರ್ಜ್ ಇಸ್ಕೊಳ್ಳೋ ಬದ್ಲಿ ಮತ್ತೆ ನಮ್ ಕಡೆ ಇಸ್ಕೊಳತ್ತಾರ ಅವ್ರ.
ನಮಗ ಕಡಿಮೆ ಅವ್ರಿಗೆ ಹೆಚ್ಚ ಅಂದ್ರ ಮತ್ತ ಅವ್ರ ಪಾಪ ಸಿಟ್ಟ ಆಗುದಿಲ್ಲ.
ನಮಗ ಮುದುಕರಿಗೆ ಸಾಲಿ ಹುಡುಗರಿಗೆ ಮಾಡಿದ್ರ ಸಾಕ.
ಹೆಣ್ಮಕ್ಳಿಗೆ ಫ್ರೀ ಗಂಡಸುರ್ಗಿಲ್ಲ, ಹೆಣ್ಮಕ್ಳಿಗೆ ಫ್ರೀ ಗಂಡಸುರ್ಗಿಲ್ಲ ಅಂತ. ಮತ್ತ ಅದರೊಳಗೆ ಮತ್ ನಮ್ಮ ಗಂಡಸುರ್ಗೆ ಏರ್ಸ್ಯಾರು.
ಯಾಕಂದ್ರೆ ಹೆಣ್ಮಕ್ಳಿಗೆ ಫ್ರೀ ಇದೆ, ಗಂಡಸರಿಗೆ ಜಾಸ್ತಿ ಹೊರೆ.
ಗಂಡ್ಮಕ್ಳಿಗೆ ಒಂದ್ ಸ್ವಲ್ಪ ಮರ್ಯಾದೆ ಕೊಡ್ಬೇಕಲ್ಲ, ಸೀನಿಯರ್ ಅದಾರ, 60 ವರ್ಷ ಆಗೈತಿ
ಅಂತಾರ. ಎಲ್ಲಾ ನಿರುದ್ಯೋಗಿ ಮಾಡಿಬಿಟ್ಟಾರ ಇವ್ರ ಸರ್ಕಾರ, ಹಲ್ಕಟ ಸರ್ಕಾರ ಇದೆ.
ಮತ್ ಹಂಗಾರಿ ಯಾವ್ದ ಓಟ್ ಅವ್ರ ಹೆಣ್ಮಕ್ಳು ಅಷ್ಟ ಹಾಕ್ಯಾರ, ಅವ್ರಿಗೆ ಅಷ್ಟ ಫ್ರೀ ಮಾಡೋರು.
ಖಂಡಿಸ್ತೀವಿ, ಎಲ್ಲ ಏರಿಸಬಾರ್ದಾಗಿತ್ತು. ಅದು ಯಾಕೋ ಇದು ಭಾಳ ರೇಟ್ ಬಡವರಿಗೆಲ್ಲ ಭಾಳ ತೊಂದರೆ ಆಗ್ತದೆ ಸರ್.
ಒಂದ್ ರೀತಿ ಮಹಿಳೆಯರಿಗೆ ಫ್ರೀ ಬಸ್ ಅನ್ನು ಕೊಡ್ತಾರೆ, ಒಂದ್ ಮತ್ತೆ ದರವನ್ನ
ಕೊಡ್ಲಿ, ಅದ್ರ ಬಗ್ಗೆ ನಮ್ಗೆ ಅಭ್ಯಂತರ ಇಲ್ಲ. ಬೇರೆ ಇದರಲ್ಲಿ ಏನಾದರೂ ಅಡ್ಜಸ್ಟ್ ಮಾಡಿಕೊಂಡು ಇದನ್ನು ಮಾಡ್ಬೋದಾಗಿತ್ತು. ಅದಕ್ಕೇನು ಅಭ್ಯಂತರ ಇಲ್ಲ, ಕೊಡ್ಲಿ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕೊಟ್ಟರೆ ನಮ್ಗೇನು ಅಭ್ಯಂತರ ಇಲ್ಲ.
ಅದ್ರ ಬಗ್ಗೆ ಏನು?
ಜಾಸ್ತಿನೇ ಆಗೈತಿ, ಏನ್ ಮಾಡಕ್ ಆಗಂಗಿಲ್ಲ. goverment ಅದು ಇದು ಅಂತ ಹೇಳಿ ಹಾಕ್ತಿರ್ತಾರ. ಅದಿದೆ ಇಲ್ಲ, ಇದು 15% ಮಾಡೋಕ್ಕಿಂತ ಬೇರೆ ಯಾವ ಕಡೆ ಯಾರು ಮಾಡ್ರಲ್ಲ, ಅಟ್ಲೀಸ್ಟ್ ಟ್ರಾವೆಲಿಂಗ್ ಅಂತ ಏನೇ ಎಕ್ಸ್ಪೆನ್ಸ್ ಇರ್ತಾವಲ್ಲ ಕಡಿಮೆ ಮಾಡ್ರಿ. ಕೆಲವೊಬ್ರ ಕಡೆ ಅದು ಇರಂಗಿಲ್ಲ ಅಡ್ಡಾಡಕ್ ಪಾಪ.
ಸಿಚುವೇಶನ್ ಅಂತ ಕಂಡೀಷನ್ ಬರ್ತಿರ್ತಾವು. ಅವೆಲ್ಲ ಬೇರೆ ಕಡೆ ಮಾಡ್ರಿ. ಅವೆಲ್ಲ ಈ ಸುಮ್ಮ ಈ ಬಿಟ್ಟು ಈಗ ನೋಡಿ, ಈಗ ಹ್ಯೂಮನ್ ರಿಸೋರ್ಸಸ್ಗೆ ಬೇಸಿಕ್ ನೀಡ್ಸ್ ಅಂತದ್ ಏನೇನ್ ಇರ್ತಾವ ಅವ್ನು ಅದ್ ಹೆಂಗೈತೆ ಹಂಗ ಇರ್ಲಿ. ಅದಕ್ಕಿಂತ ಅದನ್ನೇ ಜಾಸ್ತಿ ಮಾಡಕ್ ಹೋಗ್ತಾರೆ. ಬೇರೆ ಇನ್ನೂ ಬೇರೆ ಬೇರೆ ಕಡೆ ಅದಾವು, ಖಾಲಿ ಖಾಲಿ ಇರ್ತಾವ, ಅದು ನೋಡ್ಕೊರಿ ಅಂತ.
15% ಟಿಕೆಟ್ ದರ ಹೆಚ್ಚಿಗೆ ಮಾಡೈತ್ರಿ, ಅದ್ರ ಬಗ್ಗೆ ಏನಂತಾರೆ?
ಹಾಂ, ಏನಾದ್ರು ಮಾಡೋದ್ರಾಕಿಲ್ಲ ಬಲಕ ಮಾಡ್ರಣ್ಣ. ಗ್ಯಾರಂಟಿ ಬೇಡ ಬೇಡ ಅವರು ಅಣ್ಣ. ಅವರು ಸುಳ್ಳು ಮಾಡಿ ಖರ್ಚು ಮಾಡ್ಯಾರ. ಗಾಂಧಿ ರೇಟ, ಅಕ್ಕಿ ರೇಟ ಎಲ್ಲ ದುಬಾರಿ ಆಗೈತೆ ಅಣ್ಣ. ದುಬಾರಿ ದಿನ ಮಾಡ್ಯಾರಣ್ಣ ಅವ್ರು. ಲೆಕ್ಕ ಮಾಡ goverment ಚಲೋ ಅಲ್ಲ ಅನ್ನೋದು. ಲೂಟ್ ಮಾಡದಾರಲ್ಲ, ಲೂಟ್ ಮಾಡದಾರ. ಸಾಕು ಬಡಬಗರ್ ರೈತರು ನಡ್ಕೊಂಡ ಎಲ್ಲ ಲೂಟ್. ದೊಡ್ಡ ದೊಡ್ಡ ಮನೆ ಚಲೋ ಅನ್ನೋದ, ಬಡ್ರ ಮನೆ ಅಂತ ಪೂರ ಲೂಟ್ ಅಂದ. ರೈತಗಂತಿ ಪಾಪ ಈ ಕಡೆ ಕೊಡು, ಈ ಕಡೆ ಕಿತ್ಕೊಂಡು ಮಾಡದಾರ ನಾವು. ರೈತರು ನೋಡುವಾರ ಯಾರು ಅಣ್ಣ? ಒಂದು ಸಾಲ ಮನ್ನಾ ಇಲ್ಲ, ಒಂದು ಪರಿಹಾರ ಇಲ್ಲ, ಏನಿಲ್ಲ ಅನ್ನೋದು. ನೋಡ್ರ 2000 ಬಿಡ್ದಂತಾರು, ಪರಿಹಾರ ಏನ್ ಬಿಡ್ತಾರೆ? ನಾಳೆ ಬಿಡ್ತಂದ್ರೆ 1 ರೂಪಾಯಿ ಪರಿಹಾರ ಇಲ್ಲ ಅವ್ರದ್ದು ಗೌರ್ಮೆಂಟಿಗೆ. ಸುಳ್ಳು ಅಟ್ ಬಿಡಿ ಮಾಡಿದವು, ಇಟ್ ಬೆಳೆ ಮಾಡಿದವು ಅಂತಾರೆ. ಅದನ್ನ 1 ರೂಪಾಯಿ ಇಲ್ಲ ಅಣ್ಣ. ಯಾಕೆ ಮಾಡ್ರೆ ಬಂದ್ ಮಾಡೋಕಿಲ್ಲ ಗ್ಯಾರಂಟಿ ಅನ್ನ ನನ್ನ ಪ್ರಕಾರ.
ಅಲ್ಲ, ಒಂದ್ ರೀತಿ ಹೆಣ್ಮಕ್ಳಿಗೆ ಫ್ರೀ ಬಸ್ ಅನ್ನ ಕೊಡ್ತಾರ, ಮತ್ತೆ ಈ ಕಡೆ ದರಾನು ಹೆಚ್ಚಿಗೆ ಮಾಡ್ತಾರ.
ಏನು ಕೊಡಬಾರ್ದು ಅವ್ರಿಗೇನ. ಅದನ್ನೇ ಮಾಡಕ್ ಕೊಡ್ತಾರ. ಯಾರು ಕಾಲೇಜ್ ಕೊಟ್ಟು ಚಲೋಣ, ಕಾಲೇಜ್ ಕೊಡ್ಲ, ನೆಸೆಟ್ ಕೊಡ್ಲ ನಡಿದನ್ನ ಹೆಣ್ಮಕ್ಳು ಕೊಡ್ತದ ಮಾಡೋಣ. ಬೀಳಾದಾರ ನೋಡಿ, ಎಷ್ಟು ಮಂದಿ ಸಾಯದಾರ ನೋಡಿದ್ರಣ್ಣ. ಮತ್ತೆ ಏನ್ ಮಾಡೋಣ ತಗೊಂಡ್ ಸುಳ್ಳು ಅನ್ನೋದು ಖಾಲಿ ಬುಗಡ ಅನ್ನೋದನ್ನ ಬ್ಯಾಡ ಅಣ್ಣ. ಅದಕ್ಕೆ ಗ್ಯಾರಂಟಿ ಬೇಡ ಬೇಡ, ನಾವು ಬಂದ್ ಮಾಡೋಕೆ ಸುಲಭ. ಸಿದ್ದರಾಮಯ್ಯ ಬಂದ್ ಮಾಡ್ರೆ ಪಾಡಣ.
ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ, ಹಂಗ ಬಸ್ಸಿನ ಟಿಕೆಟ್ ದರ ಹೆಚ್ಚಿಗೆ ಮಾಡ್ಯಾರ, ಅದ್ರ ಬಗ್ಗೆ ಏನಂತ?
ಹ್ಮ್. ಹ್ಮ್, ಮಾಡಿದಾರ. ಮತ್ ತಪ್ಪಲ್ಲಪ್ಪ. ಈಗ ಏನ್ ಮಾಡೋದು? ತಪ್ಪಲ್ಲ.
ಮಾಡಬಾರ್ದಾಗಿತ್ತು.
ಹಾ, ಮಾಡ್ಬಾರ್ದಾಗಿತ್ತು. ಮತ್ತೀಗ ಅದಕ್ಕಾಗಿ ನನ್ನ ಫೋಟೋ ತಕೊಂಡ್ ಹೋಗಿ ಮತ್ ಫ್ರೀ ಮಾಡ್ತಾರೋ, ನಮ್ದೆಲ್ಲ ಸವಿ ಮಾಡ್ಬಿಡ್ತಾರ ನಮ್ದು. ನಮ್ಗೇನ ಬಾಧೆ ಐತೆ? ಎಲ್ಲಾ ರೈತರ ಮಾಲ್ ನಮ್ದು ಏನ ತುಟ್ಟಿ ಐತೆ, ಹೌದಿಲ್ಲ?
ಅದ್ರ ಬಗ್ಗೆ ಏನಂತ?
ಇದ್ರ ಬಗ್ಗೆ ಒಳ್ಳೇದು ಅನಿಸ್ತಾ ಇಲ್ಲ. ಯಾಕಂತಂದ್ರೆ ಬಡ ಜನ ಇದಾರ, ಕೂಲಿಕಾರ ಇದಾರ, ಅವರೆಲ್ಲ ದುಡ್ಕೊಂಡು ತಿನ್ಬೇಕಂತಂದ್ರೆ ಏನ್ ಮಾಡ್ಬೇಕು ಅವರೆಲ್ಲ? ಇದನ್ನೆಲ್ಲ ಸರ್ಕಾರ ಕರೆಕ್ಟಾಗಿ ನೀಗಿಸ್ಬೇಕು. ಅದಕ್ಕೇನೋ ಒಂದು ಕರೆಕ್ಟಾಗಿ ಒಂದು ಸಜೆಷನ್ ಮಾಡ್ಬೇಕು. ಸುಮ್ಮನೆ ಖಾಲಿ ಪುಕ್ಕಟ ಫ್ರೀ ಕೊಟ್ಟು ಅದ್ ಮಾಡಿ ಇದ್ ಮಾಡಿ ಎಲ್ಲ ಸಮಸ್ಯೆ ಮಾಡಿ ಎಲ್ಲ ಜನಗಳಿಗೆ ತೊಂದರೆ ಆಗಿರ್ತದೆ. ಏನ್ ಮಾಡೋಕ್ಕಾಗಲ್ಲ. ಮಹಿಳೆಯರಿಗೆ ಫ್ರೀ ಕೊಟ್ಟಾರ ಅಂತಂದ್ರ ಅದನ್ನ ಕೊಡ್ಲಿ, ಇಲ್ಲ ಅಂತಿಲ್ಲ. ಅದಕ್ಕೆ ಆದಂತದ್ದು ಒಂದು ಮಿತಿವೇತೆ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಅದು ದುರುಪಯೋಗ ಆಗ್ತಾ ಇದೆ. ಅದ್ರ ಸಂಬಂಧ ಇದೆಲ್ಲ ಸಮಸ್ಯೆ ಆಗ್ತದೆ ಅಷ್ಟೇ.
ಅದೇ ಏನು ಮಾಡೋಕ್ಕಾಗಲ್ಲ ಸರ್, ಎಲ್ಲ ರಾಜಕೀಯ ಕೈಯಾಗೈತೆ, ನಾವೇನು ಮಾಡೋಕ್ಕಾಗಲ್ಲ. ನಾವೇನು ಮಾಡೋಕ್ಕಾಗಲ್ಲ, ಸಂದರ್ಭ ಹೆಂಗೆ ಬಂತು ಹಂಗೆ ಹೋಗ್ಬೇಕು.
goverment 15% ಅಮೌಂಟ್ ಹೆಚ್ಚು ಮಾಡೈತ್ರಿ, ಅದ್ರ ಬಗ್ಗೆ ಏನಂತಾರೆ?
ಏನ್ ಮೂರ್ಖ goverment ಐತಿ, ಹೆಂಗ ಐತಿ, ನಾವು ಆರ್ಸ್ ಕಳ್ಸಿದೀವಿ, ನಮ್ಮನ್ನ ನಾವ ಬಡ್ಕೋಬೇಕಷ್ಟ. ಮತ್ತೊಂದು ಏನಿಲ್ಲ.
ಈಗ ಒಂದ್ ರೀತಿ ಮಹಿಳೆಯರಿಗೆ ಫ್ರೀ ಕೊಡ್ತಾರ್ರಿ, ಒಂದ್ ಕಡೆ ದರ ಹೆಚ್ಚಿಗೆ ಮಾಡ್ತಾರೆ.
ಕುಸ್ತನ ನಮ್ಮನ್ನ ತಗೊಂಡ್ ನಮ್ಗ ಹಾಕ್ಲಿಕತ್ತಾರ ಅವ್ರು, ಮತ್ತೊಂದೇನು ಹೊಸದೇನ್ ಮಾಡ್ಲಿಕತ್ತಿಲ್ಲ. ಅವ್ರೇನ್ ತಮ್ಮ ಕಿಸದಾಗಿಂದ ಕೊಡ್ಲಿಲ್ಲ, ತಾವು ತುಡುಗು ಮಾಡಿ ಗಳಿಸಿದ್ರೊಳಗೆ ಹಂಚಲಿ ನೋಡೋಣ, ನಾವು ಚಾಲೆಂಜ್ ಕೊಡ್ತೀನಿ ನಾನು. ಎಲ್ಲ ಮಿನಿಸ್ಟರ್ಗೂ ಚೀಫ್ ಮಿನಿಸ್ಟರ್ ಹಿಡ್ಕೊಂಡು ಎಲ್ಲ ತುಡುಗರೆ ಅದಾರ, ಅದನ್ನ ಎಲ್ಲಾರ್ಗು ಮತ್ತೆ ಕಿಶನೆ ಹರಿಲಿಕತ್ತಾರ ಅವ್ರು, ಮತ್ತೊಂದು ಏನು ಮಾಡಾಕತ್ತಿಲ್ಲ.
ಮಹಿಳೆಯರು ಹೋಗೋರು ಹುಚ್ಚರು, ಅವ್ರು ಕೊಡೋರು ಹುಚ್ಚರು. ಈ ಹುಚ್ಚರ ರಾಜ್ಯದೊಳಗೆ ನಾವು ಬಂದಿದೀವಿ. ಕೊಡಾಕತ್ತಾರ ಅವ್ರು, ಯಾರು ತಗೊಂಡು ಕೊಡ್ಲಿಕತ್ತಾರ, ಅವ್ರೇನ್ ಬಿಲ್ಡಪ್ ಕೊಡ್ತಾರ? ಬರೀ ಅಧಿಕಾರ ಒಂದೇ ಬೇಕು ಅವ್ರಿಗೆ, ಮತ್ತೊಂದೇನೂ ಇಲ್ಲ.
ಅದ್ರ ಬಗ್ಗೆ ಏನ್ ಅನ್ಬೇಕ್ರಿ, ಅಲ್ಲಿ ತೆಗೆದು ಇಲ್ಲಿ ಕೊಡೋದು ಮತ್ತಿನ್ನೇನೈತಿ. ಹೆಸ್ರಿಗೆ ಅಷ್ಟ ಫ್ರೀ, ಆದ್ರ ಸಾರ್ವಜನಿಕರು ಇದರಿಂದ ಏನು ಉಪಯೋಗ ಇಲ್ಲ. ತಮ್ಮ ಸ್ವಾರ್ಥಕ್ಕೆ ಅವ್ರು ಸರ್ಕಾರ ನಡ್ಸಾಕತ್ತಾರ ಹೊರತಾಗಿ ಇಲ್ಲಿ ಯಾರಿಗೂ ಸಾರ್ವಜನಿಕರ ಪಬ್ಲಿಕ್ ಇದರಿಂದ ಏನು ಒಳ್ಳೇದಾಗಿಲ್ಲ, ಕೆಟ್ಟದಾಗತ್ತ ಹೊರತಾಗಿ. ಉಚಿತ ಅನ್ನೋದು ಹೆಸರಿಗೆ ಕರೆ, ಆದ್ರ ಅವ್ರ ಈಗ ಗಂಡಸರ ಅಮೌಂಟ್ ತೆಗೆದು ಹೆಣ್ಮಕ್ಳಿಗೆ ಕೊಡತ್ತಾರ ಫ್ರೀ ಅಷ್ಟೇ ರೀ. ಅಲ್ಲಿ ಕೊಡೋದು ಇವ್ರೇನ್ ಹೆಸರಿಗೆ ಫ್ರೀ ಅಷ್ಟೇ ರೀ ಅದು. ಆದ್ರ ಇದು ಲುಕ್ಸ್ ನಮ್ಗ್ ನಷ್ಟ ಆಗ್ತಾ ಇರೋದು ಇದು ಸಾರ್ವಜನಿಕರಿಗೆ. ಅದನ್ನ ಅರ್ಥ ಮಾಡ್ಕೊಂಡು ಇವ್ರು ಮುಂದಿನ ಸಲ ಅವ್ರನ್ನ ತೆಗೆದ ಒಗದ್ ಬಿಡ್ಬೇಕ್ರಿ. ಉಪಯೋಗ ಇಲ್ಲ ಅದ, ಹೆಸರಿಗೆ ಅಷ್ಟೇ ರೀ ಅದು. ಕಾಂಗ್ರೆಸ್ದವ್ರು ಏನು ಒಳ್ಳೇದು ಮಾಡ್ತಾರಂತ ಅನ್ನೋದು ಇಲ್ಲಿ ಏನು ಸುಳ್ಳು ಅದು. ಅವ್ರವ್ರ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೋತಾರ ಅವ್ರು. ಅದರಿಂದ ಯಾರಿಗೇನು ಒಳ್ಳೇದಾಗಿಲ್ರಿ.
ಮಾಡಬಾರ್ದಾಗಿತ್ತು. ಯಾಕಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಎಲ್ಲ ತೊಂದರೆ ಮಾಡಿಟ್ರು ನಾವು. ಅದಕ್ಕಾಗಿ ಅದೆಲ್ಲ ನನ್ನ ಗಂಡು ಮಕ್ಳು ಎಲ್ಲ ತೊಂದರೆ ಆಗಾಕುಂತಿತ್ತು. ಈಗ ನೋಡ್ರಿ, ಈಗ ಮೊದಲು ಬಸ್ ಸ್ಟಾಪ್ನಾಗ ಹೆಣ್ಮಕ್ಳು ಕಾಣಿಸ್ತಿದ್ದಿಲ್ಲ. ಈಗ ನೋಡ್ರಿ, ನೀವು ಎಲ್ಲಿ ಬೇಕಾದ್ರೆ ಬಸ್ ಸ್ಟಾಪ್ ಬರ್ರಿ, ಹೆಣ್ಮಕ್ಳು ಕಾಣಿಸ್ತಾರ. ಅಂದ್ರೆ ಎಲ್ಲ ಗಂಡು ಮಕ್ಳಿಗೆಲ್ಲ ತೊಂದರೆ ಆಗ್ಬಿಟ್ಟೈತಿ. ಏನಾರ ಗಂಡ ಹೆಂಡತಿ ಜಗಳ ಆದ್ರೆ ಅವ್ರು ಹೋಗ್ಬಿಡ್ತಾರ. ಏನ್ ಮಾಡ್ಬೇಕು? ದುಡ್ಡು ತಿನ್ನೋರು ಏನ್ ಮಾಡ್ಬೇಕು?
ಈಗ ಹೆಚ್ಚಿಗೆ ಮಾಡ್ತಾರು.
ಫ್ರೀ ಕೊಡ್ಬೇಕಂದ್ರೆ ಸೀನಿಯರ್ ಸಿಟಿಜನ್ ಕೊಡ್ಲಿ, ಸ್ಟೂಡೆಂಟ್ ಕೊಡ್ಲಿ. ಹಿಂಗ ಎಲ್ಲರಿಗೂ ಕೊಡ್ಬೇಕಂದ್ರೆ ಇದನ್ನೆಲ್ಲ ಆ ರೀತಿಯಲ್ಲಿ 15% ನಮಗೆ ಇರ್ಸೋ ಪಟ್ಟ ಅವ್ರಿಗೆ ಅರ್ಧ ಚಾರ್ಜ್ ಮಾಡ್ಲಿ ಅಲ್ಲ, ನಮಗೆ ಇರ್ಸೋದಕ್ಕಿಂತ ಅರ್ಧ ಚಾರ್ಜ್ ಮಾಡಿದ್ರೆ ಅಲ್ಲಿ ಬಂದ ಬರ್ತೈತೆ ಬೆನಿಫಿಟ್. ಹಂಗೆ ಮಾಡಿ ಅಂತ ನಮ್ದು ಇದನ್ನು.
ಈಗ ನಮ್ದು ಹೇಳೋದಂದ್ರೆ ಈಗ ಡೀಸೆಲ್ ರೇಟು ಹೆಚ್ಚಾಗೈತಿ ಟೋಟಲಿ. ಆಮೇಲೆ ಮತ್ತು ಅದು ಮೇಂಟೈನ್ ಮಾಡಕ್ಕೆ ಬೇಕಲ್ಲ goverment ಬಸ್. ಈಗ ಅದು 15% ಬದಲು ಈಗ 10% ಮಾಡ್ಬೇಕಾಯ್ತು ಇಷ್ಟೇ. ಭಾಳ ಆಯ್ತು ಒಮ್ಮೆಗೆ 15 ಅಂದ್ರೆ 10% ಮಾಡ್ಬೋದಾಗಿತ್ತು. ಯಾಕಂದ್ರೆ ಡೀಸೆಲ್ ರೇಟ್ ಹೆಚ್ಚಾಗೈತಿ, ಆಮೇಲೆ ಪೇಮೆಂಟು ಕೊಡ್ಬೇಕಲ್ಲ ಅವ್ರಿಗೆ, ಇನ್ಕ್ರಿಮೆಂಟ್ ಇವೆಲ್ಲ ಕೊಡ್ಬೇಕಾಗೈತಿ. ಹಿಂಗಾಗಿ
ಅಲ್ಲ, ಒಂದ್ ರೀತಿ ಮಹಿಳೆಯರಿಗೆ ಫ್ರೀ ಕೊಡ್ತಾರ, ಒಂದ್ ಕಡೆ ದರ ಹೆಚ್ಚಿಗೆ ಮಾಡ್ತಾರ.
ಅದನ್ನ ಬಂದ್ ಮಾಡ್ಬೇಕತ್ತೀವಿ ನಾವು. ಮಹಿಳೆಯರಿಗೆ ಕೊಡೋದು ಪೂರ್ಣ ಬಂದ್ ಮಾಡೋದಲ್ಲ, ಏಜ್ ಆದವ್ರಿಗೆ ಕೊಡ್ಲಿ, ಸೀನಿಯರ್ ಇದ್ದವ್ರಿಗೆ ಫ್ರೀ ಕೊಡ್ಲಿ, ಉಳಿದ ಏನೈತಿ ಚಾರ್ಜ್ ತಗೋಬೇಕು. ಯಾಕಂದ್ರೆ ಈಗಾಗಲೇ ಆ್ಯಕ್ಚುಲಿ ನಾವು ನೋಡಿದ್ದು ಇಲ್ಲಿ ಪೇಮೆಂಟ್ ತಗೊಳ್ಳೋರು ಒಂದು ಕನಿಷ್ಠ 60ರಿಂದ 70 ಸಾವಿರ ರೂಪಾಯಿ ಪೇಮೆಂಟ್ ತಗೋತಾರೆ, ಅವ್ರಿಗೆಲ್ಲ ಫ್ರೀ ತಗೊಳಕತ್ತಾರ. ಅದು ತಪ್ಪಾಗೈತೆ. ಅದಕ್ಕೆ ನಾವೇನೈತೀವಿ, ಪೇಮೆಂಟ್ ತಗೊಳ್ಳೋದಂತ ಏನಿಲ್ಲ, ಸೀನಿಯರ್ ಸಿಟಿಸನ್ ಅವ್ರಿಗೆ ಫ್ರೀ ಮಾಡ್ಬೇಕಂತ ಅನ್ನಿಸ್ತು.
ಏನ್ರಿಪ್ಪ ಏನ್ ಹೇಳಕ್ಕಾಕೈತಿ ಅವ್ರಿಗೆ? ಸರ್ಕಾರನ ಅವ್ರದೈತಿ, ಏನ್ ಹೇಳಿದ್ರು ನಮ್ಮನ್ನ ದಾತ್ ಮಾಡೋದಿಲ್ಲ. ಸರ್ಕಾರದವ್ರದ್ದು ಇದ್ದಾಗ ಏನು ಮಾಡಕ್ಕಾಗಲ್ಲ, ಹೌದಲ್ರಿ? ಮಾಡಬಾರ್ದಿತ್ತು ಮಾಡಿಬಿಟ್ಟಾರ, ಮತ್ತೆ ಏನ್ ಮಾಡಕ್ ಬರಂಗಿಲ್ಲ. ನಮ್ಮನ್ನ ಹಿಸ್ಕ ಕುಂತಾರ ಅವ್ರು ಹೆಣ್ಮಕ್ಳಿಗೆ ಫ್ರೀ ಮಾಡಿ.
ಅವ್ರಿಗೆಲ್ಲ ಗೃಹಲಕ್ಷ್ಮಿ ಅಂತಾರ, ಅವು ಬಸ್ ಫ್ರೀ ಅಂತಾರ, ಆಮೇಲೆ ಅವ ಇವ ಕೆಲವೊಂದು ಎಲ್ಲ ಮಾಡಿಬಿಟ್ಟಾರಲ್ಲ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಮಾಡ್ಯಾರ. ಮತ್ತ್ ಈಗ ನಮ್ಮನ್ನ ಹೆಚ್ಚು ಹೆಚ್ಚಿಗಾಕುಂತಾರ, ಏನ್ ಮಾಡಕ್ಕಾಗಲ್ಲ. ಅವ್ರಿಗೆ ತಿಳ್ಕೊಬೇಕು ಅದನ್ನ, ನಾವ್ ಹೇಳಿದ್ರೆ ಬರೋದಲ್ಲ ಅದು, ಹೌದಲ್ರಿ?
ಮಾಡುವಲ್ರಕ್ಕ.
ಆದ್ರ ಅದನ್ನ 50-60 ವರ್ಷದ ಮ್ಯಾಗ್ಲರಿಗೆ ಮಾಡಿದ್ರೆ ಒಂದ್ ಇದು ಸಿಗ್ತಿತ್ತು. ಎಲ್ಲ ಮಹಿಳೆಯರಿಗೆ ಅಂತ ಮಾಡಿಬಿಟ್ಟಾರ, ಈಗ ಏನ್ ಮಾಡಕ್ಕೂ ಆಗದಂಗ ಆಗ್ಯಾರ.
ಈಗ ಏನ್ ಮಾಡಕ್ ಸಾಧನ ಇಲ್ಲ.
ಏನ್ ಮಾಡಕ್ಕಾಗತ್ತೆ ಹೇಳ್ರಿ ಈಗ? ಈ 60 ವರ್ಷದ ಮ್ಯಾಗ್ಲರಿಗೆ ಮಾಡಿದ್ರೆ ಅದು ಒಂದ್ ರೀತಿ ಮಟ್ಟದಾಗ ಹಿಡ್ಕೊಂಡು ಹೊಕ್ಕಿತ್ತದ ಹೊಕ್ಕಿತ್ತದ.
ಒಂದು ಬೇರೆ ಗಾಡಿ ಹಿಡ್ಕೊಂಡೈತಿ ಈಗ.
ಪ್ರತಿಯೊಂದು ಹೆಣ್ಮಕ್ಳಿಗೆ ಅಂತಂದ್ರೆ ಹೆಣ್ಮಕ್ಳ ತಿರ್ಗಾಕಂತಾರ ಅವಿನ ಬಿಟ್ರೆ ಗಂಡ್ಮಕ್ಳಿಗೆ ಇಲ್ಲ ಇಲ್ಲ.
ಏನಿಲ್ಲ ಇಲ್ಲ.
ಹೆಣ್ಮಕ್ಳಿಗೆ ಕ್ಯಾನ್ಸಲ್ ಮಾಡಿ ಇನ್ನು 60 ವರ್ಷದ ಮೇಲ್ಪಟ್ಟಿದ್ದರಿಗೆ ಒಟ್ಟು ಮಾಡಿದ್ರೆ ಸರ್ಕಾರಕ್ಕೂ ಲಾಭ, ಜನರಿಗೆ ಒಟ್ಟು ಲಾಭ.
ಇನ್ನೂ
60 ವರ್ಷದ ಮೇಲ್ಪಟ್ಟಿದ್ದಾರೆ ಏನೋ 100ಕ್ಕೆ 10 ಮಂದಿ ಅಡ್ಡಾಡ್ತಾರ, ಹೌದಂತೀರಲ್ಲ ಅಂತೀರಿ?
ಇನ್ನೂ ಅದನ್ನ ಮಾಡ್ಲಿ ಇನ್ನೂ.
ಅದನ್ನ ಮಾಡಿದ್ರೆ ಒಟ್ಟು ಅನುಕೂಲ ಆಕತಿ. ಇವ್ರೆಲ್ಲ ಎಲ್ಲಾನು ಮಾಡಿ ಕುತ್ಕೊಂಡ್ಬಿಟ್ಟಾರ, ಏನ್ ಮಾಡಕ್ ಆಗೋದಿಲ್ಲ.
ನಮಗೇನಿಲ್ಲ ಇಲ್ಲ, ಎಲ್ಲ ಬರೀ ಹೆಣ್ಮಕ್ಳಿಗೆ ಮಾಡ್ಕೊಂಡು ಬಿಟ್ಟಾರ ಈಗ ಅವ್ರ.
ಎಲ್ಲ ಮಾಡ್ಲಿ, ಅವ್ರಿಗೆ 2000 ರೂಪಾಯಿ ಮಾಡ್ಯಾರ ಮಾಡ್ಲಿ, ಬಸ್ ಫ್ರೀ ಮಾಡಿದ್ದ ಅಲ್ಲ ಅದು.
ಯಾರು ಬರೋದೇ ಅಲ್ಲ ಅವ್ರು.
ಯಾಕಂದ್ರೆ ಮನೆಯಾಗ ಉಳ್ಕೊಳಕತ್ತೇರಿಲ್ಲ ಅವ್ರು, ಹೊಂಟ ಬಿಡ್ತಾರ.
ಎಲ್ಲ ಕುಡಿಯಾರ ರೆಡಿನ.
ಮುಂಜಾನೆ ರೆಡಿ ಜಳಕ ಮಾಡಿದ್ರು ರೆಡಿ ಆದ್ರು ಹೊಂಟ್ರು.
ಆಧಾರ್ ಕಾರ್ಡ್ ತಗೊಂಡು.
ಅದನ್ನ ಕಮ್ಮಿ ಮಾಡಿ ಗಂಡ್ಮಕ್ಳಿಗೆ 60 ವರ್ಷದ ಮ್ಯಾಲರಿಗೆ, ಮುದುಕಿ ಹೆಣ್ಮಕ್ಳಿಗೆ 60 ವರ್ಷದ ಮ್ಯಾಲರಿಗೆ ಮಾಡಿದ್ರೆ ಇನ್ನೂ ಒಂದು ಹೆಚ್ಚು ಕಮ್ಮಿ ಅಡ್ಡಾಡ್ತಿದ್ದಿಲ್ಲ ಅವ್ರು.
ಏನ್ ಮಾಡೋದು?
ಹೌದಂತೀರಲ್ಲ ಅಂತೀರಿ?
ಏನ್ ಫಾಯ್ದಾ? ಇರು ಇನ್ನೊಂದ್ 2-3 ವರ್ಷ ಇರ್ತಾರೆ. ಏನಾರು ಸ್ವಲ್ಪ ಚಲೋ ಕೆಲಸ ಮಾಡಿ ಹೋದ್ರೆ ಒಂದ್ ಏನಾರು ಒಂದು ಒಳ್ಳೇದಾಗ್ತೈತಿ. ಈಗ ಇದ್ದಿದ್ದ ರೇಟಾಗ ಬರೋಬ್ಬರಿ ಬರೋಬ್ಬರಿ ಮೇಂಟೈನ್ ಮಾಡಿ ಮೇಂಟೈನ್ ಆಗಿ ಎಲ್ಲಾರು ಏನಂತಾರ, ಬರೀ ಹೆಂಗಸರು ಫ್ರೀ ಕೊಟ್ರೆ ಇಲ್ಲ ಗಂಡಸರಿಗೆ ಏರ್ಸ್ಕೊಂಡ್ ಕುಂತಾರ ಅಂತಾರ. ಮತ್ತೇನ್ ಅಷ್ಟೇ ಫರಕ್ ರೀ, ಮತ್ತೇನು.
15% ಅಮೌಂಟ್ ಹೆಚ್ಚು ಮಾಡೈತಿ ಈಗ ನಿಮಗೆ ಅಡ್ಡಾಡಕತ್ರ, ಅದ್ರ ಬಗ್ಗೆ ಏನಂತೀರ ಅಂತಂದು?
ಏನೆಲ್ಲ ಮತ್ತೀಗ ಈ ನಮೂನಿ ಮಾಡಿದ್ರ ಮತ್ ರೈತರ ಅದು ಹೆಂಗ್ ಉಳಿಬೇಕ್ರಿ? ಅದು ಉಳಿಯಾಕ ಆಗುದಿಲ್ಲ. ಏನ್ ವಿಚಾರ ಮಾಡುದ್ರಿ ಅದನ್ನ ಮುಂದೆ ಅದನ್ನ ಮತ್ತೆ ನಿಮ್ಮಂತಾರ ಎಲ್ಲಾರು ಕೂಡಿ ಆದ್ರ ಎಲ್ಲಾ ಕೂಡ ಒಮ್ಮೆ ಹಾಳಾಗಿ ಹೋಗತ್ರಿ ಎಷ್ಟೋದು. ಮತ್ತೇನ್ ಉಳಿದೈತಿ? ಮತ್ ಹಿಂಗ ನೋಡಿದ್ರ ಕ್ಯಾರ ಇನ್ ಅಲ್ಲಿ ಆಕ್ಸಿಡೆಂಟ್ ಆತ್, ಇಲ್ಲಿ ಆಕ್ಸಿಡೆಂಟ್ ಆತ್ ಅಂತ ಹೇಳ್ ಹಿಂಗ ಹಾಳಾಗಿ ಹೋಗುದ ಇದು. ಮತ್ತೇನ್ ಐತ್ರಾಗ?
goverment 15% ಅಮೌಂಟ್ ಹೆಚ್ಚು ಮಾಡತೈತಿ ನೀವು ಅಡ್ಡಾಡ್ಬೇಕಂದ್ರೆ ಈ ಊರಿಗೆ, ಅದ್ರ ಬಗ್ಗೆ ಏನಂತೀರಿ?
18% ಹೆಚ್ಚಿಗೆ ಮಾಡಬಾರ್ದ್ರಿ. ಮೊದ್ಲ ತ್ರಾಸಾಗೈತಿ ಜನ, ಮತ್ತಟು ಇವ್ರ ತ್ರಾಸಿನ ಮ್ಯಾಲ ತ್ರಾಸ ಹಾಕಿದ್ರ ಜನ ಅಡ್ಡಾಡೋದು ಹೆಂಗ್ ಮಾಡ್ಬೇಕ? ಇವೆಲ್ಲಾ ತೊಂದ್ರಿ ಬಾಳ ಆಕಾವ್ ಜನರಿಗೆ, ಸಾಮಾನ್ಯ ಜನರಿಗೆ ತೊಂದ್ರೆ ಆಕತಿ. ಎಲ್ಲಾ ದೊಡ್ಡ ಮಂದಿ ಅಡ್ಡಾಡ್ತಾರ, ಸಾಮಾನ್ಯ ಜನರಿಗೆ ತೊಂದ್ರೆ ಆಕತಿ. ಒಬ್ರು ಇದ್ದವ್ರ ಇರ್ತಾರ, ಒಬ್ರು ಇಲ್ದವ್ರ ಇರ್ತಾರ. ಸಾಮಾನ್ಯ ಜನರ ರೂಪಾಯಿದಾಗ 12ನೇ ಭಾಗ ಐತಿ, ಇದ್ದವ್ರ 4ನೇ ಭಾಗದ ಅದಾರ, 4ನೇ ಭಾಗನೇ ಅವ್ರು ಅಡ್ಡಾಡ್ತಾರ. ಸಾಮಾನ್ಯ ಜನರಿಗೆ ತೊಂದ್ರೆ ಆಕತಿ. ಮತ್ತೀಗ ಇದಕ್ಕ goverment ಹೆಂಗ ಚೌಕಾಶಿ ಮಾಡಿ ಕಾಸು ಮಾಡ್ತಾರೋ ಮಾಡ್ತಾರ.
ಈಗ ಒಂದ್ ರೀತಿ ಮಹಿಳೆಯರಿಗೆ ಫ್ರೀ ಕೊಡ್ತೈತಿ, ಅದೇ ರೀತಿ ನೀವು ಅಡ್ಡಾಡುವಂತ ದರ ಹೆಚ್ಚಳಿಕೆ ಮಾಡತೈತಿ, ಇದನ್ನೇನಂತೀರಿ?
ಹೌದ್ರಿ. ಹೌದ್ರಿ. ಆದ್ರ ನಮಗ ರೈತರು, ನಮಗ ರೈತರಿಗೆ ಹೊಡ್ತಲ್ರಿ ಅದ. ಯಾರಿಗ್ ಮಾಡ್ರಿನು ನಮ್ ರೈತರಿಗೆ ಹೊಡ್ತ.
ನಮ್ದ ನಮಗ್ ತೆಗೆದ್ ನಮ್ದ ನಮಗ್ ಕೊಡ್ತಾರ. ಅವ್ರೇನ್ ಅವ್ರ ಅಪ್ಪನ ಮನಿಂದ ಕೊಡುದಿಲ್ಲ. ನಮ್ದ ರೈತರು ತೆಗಿತಾರ, ಎಲ್ಲಾರ ಒಂದ್ ರೇಟ್ ಎಬ್ಬಿಸ್ತಾರ, ಎಬ್ಬಿಸಿ ಕಾಸ ನಮ್ದ ನಮಗ ತೆಗದ್ ಹಾಕ್ತಾರ. ಮತ್ತಿಂದ ಎಲ್ಲಿಂದ ಕೊಡುದಿಲ್ಲ ಅವರು. ಯಾರ ಅಪ್ಪನ ಮನಿಂದನೂ ಕೊಡುದಿಲ್ಲ ಅವರು. ನಮ್ಮ ರೈತರದ ಚಂಡ ಮುರಿತಾರ, ನಮ್ಮ ರೈತರದ ತೆಗದ್ ಕಾಸ ರೈತರಿಗೆ ಕೊಡ್ತಾರು. ಮತ್ ಇದೇನ್ ಮಾಡ್ದಂಗಾತ್ರಿ ಒತ್ತಡೆ ಎಬಿಸಿ ಒಪ್ಪರಿ. ಈಗ ನಮ್ಮ ರೈತರನ್ನ ಮತ್ತು ಹತ್ಕುದ ಕ್ಯಾಮಿ ಬಡಿದ್ ಏನ್ ಮಾಡುದು ಅವ್ರನ್ನ ತಗೊಂಡ. ಇನ್ನೂ ಅವನ್ನೆಲ್ಲ ಕುಡಿಯೋದು ಪಡಿದು ಇಂಥವನ್ನೆಲ್ಲ ಕಡಿಮೆ ಮಾಡಿಸ್ಬೇಕ. ಇವ್ರು ಏನಿಲ್ಲ, ಬಸ್ಸಿನ ರೇಟ್ ಎಬ್ಸಿನೆ, ಗೊಬ್ಬರ ರೇಟ್ ಎಬ್ಸಿನೆ, ತಿನ್ನೋ ಕಾಳಿಂದ ರೇಟ್ ಎಬ್ಸುವಂಗಿಲ್ಲ. ನಮ್ಮ ರೈತರಿಗೆ ಹೊಡೆತ್ ಬೀಳುದು. ಡೀಸೆಲ್ ರೇಟ್ ಎಬ್ಸಿನೆ, ಪೆಟ್ರೋಲ್ ರೇಟ್ ಎಬ್ಸಿನೆ, ಇಂಥವೆಲ್ಲ ಮಾಡ್ಕೊಂತ ವಾರ ನಮ್ಮ ರೈತರಿಗೆ ಎಲ್ಲ ಹೊಡೆತ. ನಮಗೇನಪ್ಪಾ ಬಸ್ಸಿನ ದರ ಎಬ್ಸುವಂಗಿಲ್ಲ. ಮತ್ತೆ ಬಸ್ಸಿನ ರೇಟ್ ಎಬ್ಸಿದ್ರೆ ಸಾಮಾನ್ಯ ಜನರಿಗೆ ಎಲ್ಲರಿಗೂ ತೊಂದರೆ ಆಗ್ತತಿ. ಅದಕ್ಕೆ ಪ್ರಕಾರ ಈಗ ನಮಗೆ ಏನೈತಿಲ್ಲ, ಈಗ ಏನ ಇದ್ದ ರೇಟ ಇರ್ಬೇಕ. ಮತ್ತೆ ಇದ್ ರೇಟ್ ಎಬ್ಸಿದ್ರೆ ಮತ್ತ ಚಳವಳಿ ಮಾಡ್ಬೇಕೈತಿ, ಉಗ್ರ ಹೋರಾಟನು ಮಾಡ್ಬೇಕೈತಿ ಇದ್ರ ಸಲುವಾಗಿ.
ಏನಪ್ಪ ಸಾಲಿ ಹುಡುಗರ್ಗೆಟ್ಟು ಬಡಬಗ್ಗರಿಗೆ ಎಷ್ಟ್ ಸಾಲಿ ಕಲಿಯಾರ್ಗೆ ಎಷ್ಟ್ ಕುಡಿದ್ ಬಿಟ್ಟ ಚಂದಾಗಿ ಇದನ್ ಮಾಡ್ಕೊಂತ ಹೋಗಿದ್ರ ನೆನಸ್ತಿದ್ರ ಎಲ್ಲಾರು. ಈಗ ಕೊಟ್ಟಾರ, ಈಗ ಹೆಣ್ಮಕ್ಳಿಗೆ ಸೌಲಭ್ಯ ಕೊಟ್ಟಾರ, ಮಾಡ್ತಾರ ಬಸ್ಸಿಂದ ಅಂದ್ರುನು ಯಾವ್ದು ಏನು ಇದಿಲ್ಲ. ಇದು ಹೆಣ್ಮಕ್ಳು ಹುಯ್ ಹೈ ಅಂತಾರ, ಹುಡುಗರ್ನು ಸರಿಸಿಡ್ತಾರ, ಮತ್ತ ತಾವ ಬಡ್ದಾಡ್ತಾರ. ಮತ್ತು ತಮ್ಗ ಇದೇನ್ ಮಾಡಿದ್ ನಮ್ಗೇನ್ ಸರಿ ಅನ್ಸಿಲ್ಪ, ಮತ್ ನಾವ್ ಹೆಣ್ಮಕ್ಳು ತಗೋತೇವ್ ಅಂದ್ರು ನಮಗೆ ಸರಿ ಅನ್ಸಿಲ್ಪ. ಇದು goverment ಮಾಡ್ಬೇಕಾಗಿತ್ತು ಕರೆ, ಕುಡಿಯಾರನ್ ಬಿಡಿಸ್ಬೇಕಾಗಿತ್ತು. ಹುಡುಗರಿಗೆ, ಸಾಲಿ ಹುಡುಗರಿಗೆ, ಬಡಬಗ್ಗರಿಗೆ, ಕುಡ್ರಿಗೆ, ಕುಂಟ್ರಿಗೆ ಇಂತಾರ್ಗ್ ಮಾಡ್ಬೇಕಾಗಿತ್ತು ಅಂದ್ರ ನೆನಸ್ತಿದ್ರ ಅವ್ರನ್ನ. ಇದೆಲ್ಲಾ ಹಿಂಗ್ ಮಾಡಿದ್ ನಮ್ಗೇನ್ ಸರಿ ಅನ್ಸಿಲ್ಪ. ಮತ್ತ ಬಸ್ಸಿನ ರೇಟ್ ಹೆಚ್ಚ ಮಾಡ್ರು ಇದನ್ ಬಿಡಿಸ್ಬೇಕು, ಎಲ್ಲಾರ್ಗು ಒಂದ ತರ ಇಡ್ಬೇಕು.
ಈಗ ಬಸ್ಸಿನ ರೇಟ್ ಹೆಚ್ಚು ಮಾಡ್ಯಾರ್ರಿ.
ದೊಡ್ಡಾರ್ಗೆ ಆತು, ಗಂಡ್ ಮಕ್ಳು ಹೊರಗ್ ಅಡ್ಡಾಡ್ಯಾರ ಹೆಚ್ಚಿಗಿ. ಇದು ಗಂಡ್ ಮಕ್ಳಿಗೆ ಹೆಚ್ಚಿಗೆ ಮಾಡ್ಯಾರ ಅಂದ್ರುನು ಹೆಣ್ಮಕ್ಳಿಗೆ ಮನ್ಯಾಗ ಗಂಡ್ ಮಕ್ಳು ಕುಂಡ್ರಸ್ತಾರ, ಹೆಣ್ಮಕ್ಳು ಹೋಗ್ತಾರ ಬರಾಬರಿ. ಇದೇನ್ ಸರಿ ಅಲ್ಪ ಮತ್ತ ಮಾಡಿದ್. ಒಬ್ರು ಗಂಡ್ ಮಕ್ಳು ಮಾತ್ ಕೇಳಾರ ಇರ್ತಾರ, ಒಬ್ರು ಕೇಳದಾರ ಇರ್ತಾರ. ಹೆಣ್ಮಕ್ಳನ್ನ ಎತ್ ಕುಂತ್ ಬಿಟ್ಟಾರ ಈಗ. ಇದೇನ ಮಾಡಿದ್ದು ಸರಿ ಅಲ್ಪ ಮತ್ತಿದು.
ಶರೇನ ಬಾಳ್ ತೆಗ್ದು ಬಿಟ್ಟಾರ, ಕುಡ್ಕುಡ್ದ ಕುಡ್ಕುಡ್ದ ಸಾಯ್ತಾವ್, ಊರ್ಲಾಕೊಂತಾವ್. ಏನ್ ಮಾಡುದಪ್ಪ ಬಾಳೆವು? ಹಂಗ ಶರೇರ ತೆಗಿಬೇಕು ಅವ್ರು. ಅಂದಾಗ ಬಾಳೆ ಮಾಡ್ತಾರ, ಹೆಂಡ್ರು ಹೆದರ್ತಾರ. ಕುಡ್ದು ಬರ್ತಾರ, ಹೋಗ ಬಾಡೆ ಅಂತಾರ, ಕುಡ್ದು ಬಂದು ಹೋಗ ಬಾಡೆ ಅಂದ್ಬಿಡ್ತಾರ. ಮತ್ತೇನ್ ಮಾಡುದು?
ಜನಸಾಮಾನ್ಯರಿಗೆ ಹೊರೆನ ರೀ ಅದು. ಯಾಕಂದ್ರೆ ಎಲ್ಲರಿಗೂ ಫ್ರೀ ಮಾಡೋ ಅವಶ್ಯಕತೆ ಇರಕ್ಕಿಲ್ಲ ಅವರು. ಸ್ಕೂಲ್ ಹುಡುಗರು ಫ್ರೀ ಮಾಡಿದ್ರೆ ನಡೀತಿತ್ತು. ಅಂದ್ಬಿಟ್ರೆ ಉಳ್ಕಾದವ್ರಿಗೆ ಫ್ರೀ ಮಾಡೋ ಅವಶ್ಯಕತೆ ಇಲ್ಲ. ಅಂದ್ರೆ ಹಿರಿಯ ನಾಗರಿಕರಿಗೆ ಕೊಟ್ರೆ ನಡೀತಿತ್ತು ಅವ್ರಿಗೆ. 50% ಆರು ಬಿಟ್ಟಿದ್ರೆ ನಡೀತಿತ್ತು ಅವ್ರಿಗೆ. ಈ ಉಳ್ಕ ಜನಕ್ಕೆ ಏನು ಇದು ಅವಶ್ಯಕತೆ ಇಲ್ಲ.
ಇದ ಪ್ರಯಾಣಿಕರಿಗೆ ಹೊರೆ ಆಕತ್ರಿ.
ಆಗ್ಬೇಕ್ರಿ. ಸರ್ಕಾರಕ್ಕೆ ಅದು ಏನು ಅಮೌಂಟ್ ಹೋಗ್ಬೇಕು ಅದು ಹೋಗ್ಬೇಕ್ರಿ. ಆದ್ರೆ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು. 15% ಅಂದ್ರೆ ಭಾಳ ಆಕತಿ.
goverment 15% ಹೆಚ್ಚು ಮಾಡೈತ್ರಿ ಅಮೌಂಟ್ ಟ್ರಾವೆಲ್, ಅದ್ರ ಬಗ್ಗೆ ಏನಂತ?
ಎಲ್ಲ ಮಾಡಬಾರ್ದು ಅದು ಆ್ಯಕ್ಚುಲಿ ಅಂದ್ರೆ ಭಾಳ ತಪ್ಪು ಅದು. ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಕೊಟ್ಟು ಗಂಡ್ಮಕ್ಳಿಗೆ ಹೊರೆ ಬೀಳ್ತೈತಿ ಎಲ್ಲ. ಒಂದು ಕೈ ತೊಗೊಂಡು ಒಂದು ಕೈಲಿ ಇಸ್ಕೊಂಡು ಇನ್ನೊಂದು ಕೈಗೆ ಕತ್ರಿ ಹಾಕೋದಂದ್ರೆ ಇದೇನು goverment ನಡ್ಸ್ತಾರೋ ಏನು ಸುಡ್ಗಾಡ ಅವ್ನು ಅದ ಗೊತ್ತಾವಲ್ದು. ಇಲ್ಲ, ದರ ಹೆಚ್ಚಿಗೆ ಮಾಡೋದಂದ್ರೆ ಅದ್ರಾಗ 15% ಅಂದ್ರೆ ಐತಿಲ್ರಿ. ಮನುಷ್ಯತ್ವ ಐತಿಲ್ಲ. ಈಗ ಕೊಡ್ತಾರ ಇದನ್ನ ಏನು ದೊಡ್ಡ ಇದನ್ನ ಹೇಳಿದ್ರು, ಕಾಕ ನಿನಗೂ ಫ್ರೀ, ಅಣ್ಣ ನಿನಗೂ ಫ್ರೀ, ದನ ಕಾಯವ ನಿನಗೂ ಫ್ರೀ ಅಂತಂದು ದೊಡ್ಡ ದೊಡ್ಡ ಹೇಳಿದ. ಈಗೇನಾಗೈತೆ ಅವಂಗ? ಈಗ ಯಾಕೆ ಫ್ರೀ ಇಲ್ಲ? ಮತ್ತೆ ಇದು ಕರೆಂಟ್ ಫ್ರೀ ಕೊಟ್ಟ 200 ಯೂನಿಟ್ ಫ್ರೀ ಅಂತ ಹೇಳ್ದವ ಎಷ್ಟು ಕೊಡಾಕತ್ತಾನ ಈಗ? 50% ಇದನ್ನ ಮಾಡಿದವ್ರಿಗೆ ಮ್ಯಾಗ 10% ಆದ್ರ ಸಹಿತ ಅವ್ರಿಗೆಲ್ಲ ದುಡ್ಡು ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಇದನ್ನ ಮಾಡಾಕತ್ತಾನ ಯೂನಿಟ್ಗೆ ಇಷ್ಟಿಷ್ಟು ಅಂತ. ಎಲ್ಲಾನು ಹೆಚ್ಚಿಗೆ ಹೆಚ್ಚಿಗೆ ಮಾಡಾಕತ್ತಾನ. ಇದರಿಂದ ಸಾಮಾನ್ಯ ಜನರು ಬದುಕೋದು ಭಾಳ ಕಷ್ಟ ಐತಿ.
ಫ್ರೀ ಬಸ್ಸಿನ ಬಗ್ಗೆ ಏನಂತೀರಿ ಸರ್?
ಫ್ರೀ ಬಸ್ ಎಲ್ಲ ನಾವು ಹೆಣ್ಮಕ್ಳಿಗೆ ಕೊಟ್ಟಿದ್ದಕ್ಕೇನು ದೊಡ್ಡ ಇದೆ ಅಲ್ಲ, ಈ ಹೆಚ್ಚಿಗೆ ಯಾಕೆ ಮಾಡ್ಬೇಕು ದುಡ್ಡು? ಎಲ್ಲಿಂದ ಕೊಡ, ಎಲ್ಲಿಂದ ತೊಗೊಂಬರ್ಬೇಕು? ಈ ಸರಿಯಾಗಿ ಕೆಲಸ ಮೊದಲು ಕೊಡ ಅಂತ ಕೇಳನ್ರಿ. ಇದನ್ನ ಸ್ಕಾಲರ್ಶಿಪ್ ಸಹಿತ ಬಂದ್ ಮಾಡಿದ ಮಕ್ಕಳದ. ಕೊಟ್ಟಂತ ಏನೈತಿ ಮಕ್ಕಳಿಗೆ ಫ್ರೀ ಅಲ್ಲ. ಯಾಕ ಈ ಮಕ್ಕಳು ಓದ್ತಾರೆ ಹೆಣ್ಮಕ್ಳು ಅಂದ್ರೆ ಗಂಡ್ಮಕ್ಳು ಮಕ್ಕಳಲ್ಲ ನಾವು. ಅವ್ರಿಗೆ ಆದ್ರೆ ದುಡ್ಡು ಕೊಟ್ಟು ಹೋಗ್ಬೇಕು. ಈ ಹೆಣ್ಮಕ್ಳಿಗೆ ಮತ್ತೆ ಇವು ಕಾಲೇಜು ಈ ಸ್ಕೂಲ್ಗೆ ಹೋಗಾರ ಏನು ಗತಿ? ಅವರಲ್ಲ ನನ್ನ ಮಕ್ಕಳು. ಮತ್ತೆ ಯಾವ ಉದ್ದೇಶ, ಕಾರಣ ಏನು ಅದನ್ನ ಹೇಳ್ರಿ.
ನಿಮಗೆ goverment ಬಸ್ ಫ್ರೀ ಮಾಡೈತಿ, ಅದೇ ಒಂದು ರೀತಿ ದರ ಹೆಚ್ಚಳಿಗೆ ಮಾಡೈತಿ, ಇದ್ರ ಬಗ್ಗೆ ಏನು?
ಅದು ಮಾಡೋ ಅವಶ್ಯಕತೆನೇ ಇಲ್ರಿ. ಫ್ರೀ ಯಾಕೆ ಮಾಡ್ಬೇಕ್ರಿ? ನಾವೇನ್ ಮಾಡಂತ ಹೇಳಿಲ್ಲ ಹೆಣ್ಮಕ್ಳು. ಅದ್ರ ಸಂಬಂಧ ಬಸ್ಸು ನಿಲ್ಸಲ್ರಿ, ಯಾವ ಊರ್ ಸ್ಟಾಪ್ನೇ ಇಲ್ರಿ ನಡು ನಡು ಊರ್ನವ್ರಿಗೆ. ಅದ್ ಎಷ್ಟು ಹೊಡ್ತ ಕುಂತೈತ್ರಿ ನಮ್ಗ. ಮತ್ತೆ ಎಲ್ಲಾ ಮಕ್ಳಿಗೆ ಎಷ್ಟ್ ಹೊಡೆದ ಕುಂಡಿರ್ತೈತ್ರಿ. ಈಗ ಫ್ರೀ ಅಂದ್ರ ಎಲ್ಲಾ ಮಕ್ಳು ಹತ್ತಾಗುತ್ತಾವ, ಎಷ್ಟ್ ಅನಾಹುತ ಆಗ್ತಾವ್ರಿ. ಅವಶ್ಯಕತೆನೇ ಇಲ್ರಿ ಅದ ಮಾಡೋದ್.
ಬಸ್ಸಿನ ಬಗ್ಗೆ ಏನಂತೀರಿ?
ಅದ್ರ ಬಗ್ಗೆ ಅವ್ರ ಆಗಷ್ಟು ಮಾಡುದ ಸಾಲಿ ಮಕ್ಕಳಿಗೆ ಇದು ಅಟ್ಟಂತ ಫ್ರೀ ಮಾಡಿದ್ರ ನಡೀತಿತ್ರಿ, ದೊಡ್ಡವ್ರದ್ ಬಿಟ್ಟ. ಇದೆಲ್ಲಾ ತಪ್ಪ ಕೆಲ್ಸ ರೀ.
ಮತ್ತೆ ಜನರು ಹೆಂಗೆ ಅಡ್ಡಾಡ್ಬೇಕ್ರಿಪ್ಪ? ಎಲ್ಲ ಎಷ್ಟು ರೇಟ್ ಹೆಚ್ಚಿಗೆ ಆದ್ರ ಸರ್ಕಾರ ಹೆಂಗೆ ಅಡ್ಡಾಡೋದು ನೋಡ್ರಿ ಅಲ್ಲ, ಭಾಳ ಆಕತ್ರಿಪ್ಪ ಅಮೌಂಟ್ ಭಾಳ ಆಕತಿ. ಮತ್ತೆ ರೀ ಈಗ ಇಲ್ಲಿ ಮಟ ಹೆಂಗೆ ಸಸ್ತಾ ಮಾಡ್ಕೊಂತ ಬಂದರು, ಮತ್ತೆ ಈಗ ಏಕದಮ್ಕಿ ಹೆಚ್ಚಿಗೆ ಅಂದ್ರೆ ಭಾಳ ಭಾಳ ಇದಾಕತಿ.
ಈಗ ಈಗ ಹೆಚ್ಚು ಕೊಟ್ಟು ಕೊಡ್ಬೇಕ್ರಿ.
20 ಐತ್ರಿ.
ಅದಕ್ಕೇನಂತೀರಿ, ಸರಿಯೋ ತಪ್ಪು?
ಅದು ತಪ್ಪಾರ್ರಿ, ಹೆಚ್ಚು ಕೊಡ್ಬೇಕಂದ್ರ ತಪ್ಪಾಕತಿ, ತಪ್ಪಾಕತಿ. ಅದಕ್ಕ ರೀ ಅವ್ರಿಗೆ ಯಾಕೆ ಫ್ರೀ, ನಮ್ಗೆ ಯಾಕೆ? ನಾವು ಓಟ್ ಹಾಕೋದಿಲ್ಲ ಅವ್ರಿಗೆ ಹಾಕ್ತೇವಿಲ್ಲ, ಮತ್ ನಮಗೂ ಒಟ್ಟ ಸಸ್ತಾ ಮಾಡ್ಬೇಕು ಅವ್ರು.
ಏನಿಲ್ರಿ, ಅವ್ರಿಗೆ ಬೇಕಾದ್ರೆ ಬಸ್ ಚಾರ್ಜ್ ತಗೊಳ್ಳಿ ಅವ್ರ ಹೆಣ್ಮಕ್ಳಿಗೇನು ಹೆಂಗೈತಲ್ಲ ಹಿಂಗ ನಡೀತದ. ಹೌದಿಲ್ಲ ಮತ್ತೆ?
ಅಲ್ಲ ಏನ್ರ
ಅವ್ರಿಗೆ ನಮ್ಗಟ್ ಕಡಿಮೆ ಮಾಡ್ಬೇಕ, ಅವ್ರದ್ದು ಫ್ರೀನು ಇದ್ರು ನಡಿತೈತಿ. ಇಲ್ಲ ಇದ್ರ ಮತ್ತೆ ಈಗ 20 ರೂಪಾಯಿ ಇದ್ದಲ್ಲಿ 40 ರೂಪಾಯಿ ಕೊಟ್ಟು ಬಸ್ಸಿಗೆ ಹೋಗೋದಂದ್ರೆ ಯಾವ್ದು ರೀ? ಮತ್ತೆ ಅದ್ರ ಅಲ್ಲಿ ಅಲ್ಲೇ ತಗೋತಾರ ಅವರು. ಅದಕ್ಕ ಈಗ ಹೆಂಗ್ ನಡ್ದೈತನ.
ಬಸ್ಸಿನ ರೇಟ್ ಹೆಚ್ಚು ಮಾಡೈತ್ರಿ ಈಗ, ಏನಂತೀರಿ?
ಕಡಿಮೆ ಮಾಡ್ಬೇಕ್ರಿ, ಕಡಿಮೆ ಮಾಡ್ಬೇಕ.
15% ಅಮೌಂಟ್ ಹೆಚ್ಚು ಕೊಡ್ಬೇಕು ನೀವು ನಾಳೆ ಎಲ್ಲಾರು ಊರಿಗೆ ಹೋಗ್ಬೇಕಂದ್ರೆ ಬಸ್ಸಿನ ಚಾರ್ಜ್.
ಹೌದು. ಈಗ ಹೆಂಗ್ರಿ, ಒಂದ್ ಕಡೆ ಕೊಡೋದು ಒಂದ್ ಕಡೆ ಇಸ್ಕೊಳ್ದಕ್ಕೈತಿ ಭಾರಿ ಅದ. ಇದೇ ನನಗೇನು ಸರಿ ಅನ್ಸೋಲ್ದು ಒಟ್ಟು. ಮೊದಲು ಹೆಂಗಿತ್ತು ಹಂಗೆ ಆಗೋದು ಚಲೋ. ಈ ಶಕ್ತಿ ಯೋಜನೆ ಐತಲ್ಲ ಕ್ಯಾನ್ಸಲ್ ಮಾಡಿ, ಮೊದಲು ಹೆಣ್ಮಕ್ಳಿಗೂ ಹೆಂಗಿತ್ತು ಹಂಗೆ ಮಾಡಿ ಹಂಗೆ ಇರೋದು ಚಲೋ. ಇದು ಏನು ಒಂದ್ ಕಡೆ ಕೊಡೋದು ಒಂದ್ ಕಡೆ ಕಸ್ಕೊಳ್ಳೋದು.
ಒಂದ್ ಕೆನ್ನಿಗ್ ಬೆನ್ನ.
ಹಾಂ, ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬಣ್ಣ ಬೆನ್ನಿ ಹತ್ತಿಗಿದೆ. ಈಗ ಭಾರಿ ಆಗ್ಬಾರ್ದು ಅಂತ ನಾ ಅಂತಾನೆ. ಅದೇ ಅದನ್ನೇ ಅವ್ರ ಬಸ್ ಚಾರ್ಜ್ ಇಸ್ಕೊಳ್ಳೋ ಬದ್ಲಿ ಮತ್ತೆ ನಮ್ಮ ಕಡೆ ಇಸ್ಕೊಳತ್ತಾರ ಅವ್ರ. ಮತ್ತೆ ಅದೇನಂತದ, ಈಗ 20 ರೂಪಾಯಿ ಐತಿ ನಮ್ದು, ಅದು 40 ರೂಪಾಯಿ ತೊಗೊಂಡ್ರ ಅಂದ್ರೆ ಮತ್ತೆ ಅವ್ರದ್ದು ಬಸ್ ಚಾರ್ಜ್ ಇಸ್ಕೊಂಡಂಗ ಮತ್ತೆಲ್ಲ ಸೇಮ್ ಆತಲ್ಲ. ಮತ್ತೇನೈತೆ ಅದ್ರಾಗ ಬದ್ಲಿ ಬದ್ಲಿ ಅನ್ನೋದು ಏನೈತೆ ಅದ್ರಾಗ? ಹೆಣ್ಮಕ್ಳಿಗೆ ಫ್ರೀ ಕೊಡಾತನ ಅನ್ನೋದು ಅಷ್ಟೇ ಹೆಚ್ಚಿಂದಾತು. ಇಲ್ಲಿ ಈ ಕಡೆಯಿಂದ ಈ ಕೈಲಿ ಕೊಟ್ಟಂಗ್ ಮಾಡಿ ಈ ಕೈಲಿ ಇಸ್ಕೊಳ್ಳೋದು ಎಂತ ಮಹಾ ತಪ್ಪದು.
ಈಗ ನಮಗ ಕಡಿಮೆ ಅವ್ರಿಗೆ ಹೆಚ್ಚ ಅಂದ್ರ ಮತ್ತ ಅವ್ರ ಪಾಪ ಸಿಟ್ಟ ಆಗುದಿಲ್ಲ.
ಸರಿ ಇಲ್ಲ ಅಂತೀರಿ ಹಿಂಗ್ ಮಾಡೋದು?
ಹಾ ಹಾ, ಸರಿ ಅಲ್ಲ.
ನಮಗ ಮುದುಕರಿಗೆ ಸಾಲಿ ಹುಡುಗರಿಗೆ ಮಾಡಿದ್ರ ಸಾಕ. ಅದ ನಮ್ಗೆ ಹೇಳ್ಕೊಳ್ಳೋದು ನಾವು. ನಮ್ದು ನಾವು ಟಿಕೆಟ್ ಕೊಟ್ರು ಚಿಂತಿಲ್ಲ, ಇಷ್ಟ ನಾವ್ ಹೇಳ್ಕೊಳ್ಳೋದು.
ಮಾಡ್ಬೇಕು ನಾವು, ಎಲ್ಲಿಂದ ಕೊಡ್ಬೇಕು? ಹೌದಲ್ಲ, ನಮ್ಗೆ ಮೊದಲ ಕಾಲ ನೋವ ದುಡ್ಯಾಕು ಆಗೋದಿಲ್ಲ, ಮತ್ತೆ ಹೆಚ್ಚು ಮಾಡ್ರಿ ಏನ್ ಮಾಡ್ಬೇಕು ನಾವು? ಈಗ ನಾವು ನಿಮ್ಮಂಗ ಸರಳ ಇದ್ದಾರ ನಡಿತೈತಿ, ನಮ್ಮಂಗ ದುಡ್ಕೊಂಡ್ ತಿನ್ನೋರು ಏನ್ ಮಾಡ್ಬೇಕು ಹಂಗಾರ? ಹಾ, ಬರ್ತಾನ ಜನ ಏನ್ ಮಾಡ್ಬೇಕು? ಎಲ್ಲಿಗೂ ಕೊಡ್ಬೇಕು? ಹೌದಲ್ಲ, ಇನ್ನು ನಮಗ್ ಫ್ರೀ ಮಾಡ್ಬೇಕು ಅವ್ರು.
ಏನು ಅದು ಒಂದೇ ರೇಟ್ ಎಲ್ಲ ಎಲ್ಲ ಏರ್ಸಾಕತ್ತಾರ. ಎಣ್ಣೆ ರೇಟ್ ಏರ್ಸ್ಯಾರ, ಹಾಲಿನ ರೇಟ್ ಏರ್ಸ್ಯಾರ, ಜೋಳ ಅಕ್ಕಿ ಎಲ್ಲ ರೇಟ್ ಏರೈತಿ. ಏನು ಸರ್ಕಾರ ನಮಗೇನಿದು ಇದು ಮಾಡಿಲ್ಲ ಸಹಾಯ. ಗಂಡ್ಮಕ್ಳಿಗೆ ಹೆಚ್ಚು ಮಾಡೋದ್ಕಿಂತ ಹೆಣ್ಮಕ್ಳಿಗೆ ಅರ್ಧ ರೇಟ್ ಮಾಡಬೇಕಿತ್ತು, ಅದರಿಂದ ಅವ್ರಿಗೆ ಉತ್ಪನ್ನ ಆಗ್ತಿತ್ತು. ಈಗ ಮಂದಿ ಎಲ್ಲ ಶ್ರಾಪ ಕೊಡತ್ತಾರ ಮೊನ್ನೆ, ಹೆಣ್ಮಕ್ಳಿಗೆ ಫ್ರೀ ಗಂಡಸುರ್ಗಿಲ್ಲ, ಹೆಣ್ಮಕ್ಳಿಗೆ ಫ್ರೀ ಗಂಡಸುರ್ಗಿಲ್ಲ ಅಂತ. ಮತ್ತು ಅದರೊಳಗೆ ಮತ್ತೆ ನಮ್ಮ ಗಂಡಸುರ್ಗೆ ಏರ್ಸ್ಯಾರ ಇವ್ರು. ಅದಕ್ಕೆ ಮಂದಿ ಎಲ್ಲ ಅವ್ರಿಗೆ ಭಯಾಕತ್ತಾರ, ಶ್ರಾಪ ಕೊಡತ್ತಾರ.
ಏನು goverment ಏನ್ರಿಪ್ಪ ಹಿಂಗೆ ನಮ್ದು ವಿಚಾರ. ಒಂದು ರೀತಿಯಿಂದ goverment ಅವ್ರಿಗೆ ನಡ್ಸೋಕ್ಕಾಗವಲ್ಲ, ದಿವಾಳಿ ಆಗೈತಿ, ಖಜಾನೆ ಒಳಗೆ ರೊಕ್ಕ ಇಲ್ಲ. ಮತ್ತೀಗ ಅವ್ರದ್ದು ಪಗಾರ ಅದು ಇದು ಕೊಡ್ಬೇಕಂದ್ರೆ ಮತ್ತು ಅನಿವಾರ್ಯ ಏರ್ಸೋದು. ಆದ ನಮ್ಮಂಥವ್ರ ಮ್ಯಾಗ ಹಾಕ್ಯಾರ ಅವ್ರು ಅಷ್ಟೆ.
ಏನ್ ಹೇಳ್ಬೇಕನ್ನ ಗೌರ್ಮೆಂಟಿಗೆ ನಾವು ಹೇಳ್ತಕ್ಕ ದೊಡ್ಡವರಲ್ಲ ಗೌರ್ಮೆಂಟಿಗೆ. ಯಾಕಂದ್ರ ಈಗ ಸರ್ಕಾರ ಅವ್ರ ಕೈಯಾಗ ಐತಿ, ಅವ್ರು ಬೇಕಾದವ್ರು ತಿಳಿದ್ ಮಾಡ್ತದಾರ. ಅವ್ರು ಈಗ ರೊಕ್ಕ ಇವತ್ತು ತಿಳಿಸ್ತಾರ, ನಾಳೆ ಮತ್ತೆ ತಿಳಿಸ್ತಾರಲ್ಲ. ಈಗ ನಾ ಅದು ಬಡವ್ರಿಗೆ ಇದು ಹೆಲ್ಪ್ ಆಗೋದಿಲ್ಲ. ನಾ ರೊಕ್ಕ ಇದ್ದಾರ ಅಡ್ಡಾಡ್ತಾರ, ನಾ ರೊಕ್ಕ ಇಲ್ದಾರ ಏನ್ ಮಾಡೋದನ? ಈಗ ಅಂತಾರ ಮತ್ತೆ ನೋಡ್ಯಾರ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರನ, ಕಾಲೇಜ್ ಹುಡುಗರಿಗೂ ತ್ರಾಸ ಭಾಳ ಆಕೈತಿ. ಅದ್ರ ಬಗ್ಗೆ ನಮ್ಮ ಒಪಿನಿಯನ್ ಹೇಳ್ಬೇಕಂದ್ರ ನಾ ಈಗ ಜಸ್ಟ್ ಅವ್ರ ಕೈಯಾಗ goverment ಅದಾರ, ಬೇಕಾಬಿಟ್ಟಂಗೆ ಯೂಸ್ ಮಾಡಕ್ ಹೋಗ್ಬಾರ್ದು ಇಷ್ಟನಾ. ಇದ್ರಕ್ಕಿಂತ ಮತ್ತೆ ಮುಂದೆ ನಾವು ಹೇಳುತ್ತ ದೊಡ್ಡಾರಲ್ಲ.
ಅಮೌಂಟ್ ಹೆಚ್ಚು ಮಾಡೈತ್ರಿ, ಇದ್ರ ಬಗ್ಗೆ ಏನಂತೀರಿ ಟ್ರಾವೆಲ್?
ಏನು ಹೇಳಕ್ಕಾಗತ್ತಪ್ಪ ಅದಕ್ಕಿಂತ? ಸರ್ಕಾರ ಅವ್ರದೇ, ಸರ್ಕಾರ ಅವ್ರದೇ ಇದು. ಏನು ಮಾಡ್ತಾರೆ ಮಾಡ್ಕೊಂಡು ಹೋಗ್ಲಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಫ್ರೀ ಇದೆ, ಗಂಡಸರಿಗೆ ಜಾಸ್ತಿ ಹೊರೆ. ಇದಕ್ಕೆ ನಾವೇನು ಹೇಳಕ್ಕಾಕತಿ? ಜನ ಸರಿ ಇಲ್ಲ. ನಾನು ಹೇಳ್ಬೇಕಂದ್ರೆ ಜನ ಸರಿ ಇಲ್ಲ. ಹೆಣ್ಮಕ್ಳಿಗೆ ಒಂದು ನ್ಯಾಯ, ಗಂಡು ಮಕ್ಕಳಿಗೆ ಒಂದು ನ್ಯಾಯನ ಅಷ್ಟೇ ನಾನು ಹೇಳೋದು. ಸರ್ಕಾರ ಒಳ್ಳೇದಿಲ್ಲ ಅಷ್ಟೇ ನಾನು ಹೇಳ್ತಾ ಇರೋದು. ನಾವೇನು ಹೇಳೋದಿಲ್ಲರಿಪ್ಪ, ಇದು ಸರ್ಕಾರ ಸರಿ ಇಲ್ಲ ಅಷ್ಟೇ. ಸರ್ಕಾರ ಮಾಡೋದು ಸರಿ ಇಲ್ಲ, ನಾನು ಹೇಳ್ತಾ ಇರೋದು ಅಷ್ಟೇ. ಸರ್ಕಾರ ಮಾಡೋದು ಒಳ್ಳೇದಲ್ಲ, ಇದು ಜನಗಳಿಗೆ ರೊಚ್ಚಿಗೆ ಎಬ್ಬಿಸೋ ಕೆಲಸ ಇದು.
ಈಗ
ಹಂಗ್ಯಾಂಗ್ರಿ, ಹಂಗ್ಯಾಂಗ್ ಮಾಡಕ್ಕಾಕತ್ರಿ ಅದ?
ಹೆಣ್ಮಕ್ಳು ಅನ್ಕೋದ ಕುಂತ್ರೆ ಏನದ ಆಟ? ಗಂಡ್ ಮಕ್ಳಿಗೆ ಕರೆ ಮಾತೇ ಇಲ್ಲ. ಗಂಡ್ ಮಕ್ಳಿಗೆ ಒಂದ್ ಸ್ವಲ್ಪ ಮರ್ಯಾದೆ ಕೊಡ್ಬೇಕಲ್ಲ. ಸೀನಿಯರ್ ಅದಾರ, 60 ವರ್ಷ ಆಗೈತಿ, ಹೋಗಿ ಹೋಗಿ ಪಾಪ ಅವ್ರಿಗೆ ಅರ್ಧ ಚಾರ್ಜ್ ಕೊಡ ಅಂದ್ರು ಏನ್ ಕೊಡಕಾಕೈತಿ ಹೇಳಂಗಾರ? ಆ ತುಮ್ಕೂರ್ ನೀವು ಬೇಕಾದಂಗ ಯಾರಿಗಾರ ಯಾಕೆ ಹೇಳ್ರಿ ಹೋಗಿ. ಸಿದ್ದರಾಮಯ್ಯ ಹೇಳಿದ್ದ ಒಂದು, ಅವು DK Shivakumar ಹೇಳಿದ್ದ ಒಂದನ ಅದು ಆಟ. ಅವರ ಮಂತ್ರಿಗಳು ಹಾಕೊಂಡ್ ಕಸಲೆ ಹೇಳಿ, ನಿನಗ್ ಗೊತ್ತಿದ್ದಷ್ಟು ಮಾತಾಡ.
ಮತ್ತೀಗ ಎಲ್ಲ ಅವ್ರಿಗೆ ಸೌಲಭ್ಯ ಮಾಡ್ಕೊಂತ ಹೊಂಟ್ರೆ ಮನ್ಯಾಗ ಯಾವ ಹೊರೆ ಬಗ್ಸಿ ಬಿಟ್ಟು ಅವರು ಅಡ್ಡಾಡಕತ್ತಾರ, ನಮ್ಮ ಮನ್ಯಾಗ ಹೊರಗೆ ಕುಂತೀವಿ ಈಗ. ಮತ್ತು ಗಂಡು ಮಕ್ಳ ರೇಟ್ ಸಿಕ್ಕಾಪಟ್ಟೆ ಏರ್ಸೋ, ಟಿಕೆಟ್ ಏರ್ಸೋದ, ಎಲ್ಲ ಏರ್ಸೋದ, ಏನು ಅವ್ರಿಗೆ ಸೌಲಭ್ಯನೂ ಇಲ್ಲ. ಇದೆಲ್ಲ ತಪ್ಪ ಅಲ್ರಿ. ಇನ್ನೂ ಒಂದು ಏನಾರ ಇದನ್ನ ಎಲ್ಲ ತಪ್ಪಿಸಿ ಒಂದು ಸಾಲಿ ಮಕ್ಕಳು ಬೇಕಾದ್ರೆ ಮಾಡಲಿ, ಹೌದಂತ ನೀವು ಮತ್ತೆ ಬೇಕಾದ್ರೆ ಒಂದು ಯಾವಾರ ಕಲಿತವ್ರಿಗೆ ನೌಕರಿ ಹಚ್ಚಿ ಕೊಡಲಿ, ಒಂದು ಉದ್ಯೋಗ ಹುಡುಕಿ ಕೊಡಲಿ, ಅದೊಂದು ಹೌದಂತಾರ. ಎಷ್ಟು ಮಂದಿ ಕಲತ ಹಂಗ ಕುಂತಿಲ್ಲ ಈಗ, ಖಾಲಿ ಕೆಲಸ ಇಲ್ಲ, ಅಡ್ಡಾಡಕತ್ತಾರಲ್ರಿ. ರೊಕ್ಕ ಖರ್ಚು ಮಾಡಿ ಕಲತ ಖಾಲಿ ಪಿಲಿ ಏನು ನೌಕರಿ ಇಲ್ಲ, ಏನಿಲ್ಲ.
ಸರಿ ಇಲ್ಲ ಅಂತೀರಿ ಇದು?
ಮತ್ತು ಸರಿನಾ ಅಲ್ರಿ? ಒಂದು ಈಗ ಯಾರೋ ನಮ್ಮ ಊರಂದ್ರೆ ನಮ್ದೆಲ್ಲ ಒಂದ, ಹೌದಲ್ರಿ? ಈಗ ಮಕ್ಳು ಅಂದ್ರೆ ಎಲ್ಲರೂ ಒಂದ. ಈಗ ಎಲ್ಲರನ್ನೂ ಸಾಲಿಗೆ ಹಚ್ಚೇವು ನಾವು. ಅವ್ರಿಗೊಂದು ಉದ್ಯೋಗ ಕೊಟ್ರೆ ಒಂದು ನೆಮ್ಮದಿ. ಉದ್ಯೋಗ ಇಲ್ಲದ ಅವ್ರು ಏನು ಸಾಲಿ ಕಲ್ತು ಮತ್ತು ಎಲ್ಲೇ ಎಮ್ಮಿ ಬಾಲ ಮುರಿದಿಕ್ಕ ಹೊಂಟಾವು ಹುಡುಗರು, ಉಪಯೋಗ ಇಲ್ಲ ಹಂಗೆ.
ಸರ್, ಈಗ goverment 15% ಅಮೌಂಟ್ ಹೆಚ್ಚು ಮಾಡೈತಿ. ಈಗ ನೀವು ಅಡ್ಡಾಡ್ಬೇಕಂದ್ರೆ ಏನಂತೀರ ಅದ್ರ ಬಗ್ಗೆ?
ಅದಕ್ಕೆ ಭಾಳ ವಿರೋಧ ಮಾಡ್ತೇವೆ ನಾವೆಲ್ಲ. ಅಲ್ಲ, ಹೆಂಗಸೂರಿಗೆ ಪುಕ್ಕಟ, ಗಂಡಸೂರು ರೊಕ್ಕ ಕೊಡ ಅಡ್ಡಾಡೋದು ಏನು ದಂಧೆಗೆ ತಾಯಿ ನಾಣ. ಅಲ್ಲ, ಭಾಳ ಸುಮಾರು ದಂಧೆಗೆ ಮಾಡ್ತಾರ ಅಂತ ಸರ್ಕಾರ ಇವರೆಲ್ಲ. ಹಲಕಟ ದಂಧೆಗಿದೆ. ನಮ್ಮ ದಂಧೆಗೆ ಇಷ್ಟ ಮಾಡಬಾರ್ದು ಅಂತ ವಿಚಾರ.
ಒಂದ್ ಕಡೆ
ಇನ್ನ ಕಡಿಮೆ ಮಾಡ್ಬೇಕು. ಕಡಿಮೆ ಮಾಡೋಕೆ ಇನ್ನ ದರ ಹೆಂಗಸೂರಿಗೆ ಇನ್ನ ಹೆಚ್ಚಿಗೆ ಮಾಡ್ಕೊಳ್ಳವ್ರ. ಪುಕ್ಕಟ ಅವ್ರು ಹೊಡಿ ಬೇಕಾದಂಗೆ ಹೊಡಿಲ್ಲ ಅವ್ರ ಚಕಡಿ. ಒಟ್ಟು ವಿರೋಧ ಇದು. ಏನಪ್ಪಾ ವಿರೋಧ, ಹೆಚ್ಚಿಗೆ ಆಗಬಾರ್ದು.
ಈಗ ಮಾಡತ್ತಾರ.
ಹಂಗೆಲ್ಲ ಅವ್ರು ಯಾರು ಕೊಡಂತಾರ? ಎಲ್ಲ ನಿರುದ್ಯೋಗಿ ಮಾಡಿಬಿಟ್ಟಾರ ಇವ್ರ ಸರ್ಕಾರ. ಹಲ್ಕಟ ಸರ್ಕಾರ ಇದೆ ಇದು. ದುಡ್ಡು ತಿನ್ನೋ ಸರ್ಕಾರ ಅಲ್ಲಿದೆ. ಹರಾಮದ ಅಡ್ಡಾಡ್ಕೊಂತ ತಿಳಿ ಅಂತ ಹೇಳ್ತಾರ ಅವ್ರು. ನಮಗೆ ಒಟ್ಟು ವಿರೋಧ ಇದು ಆಗಬಾರ್ದು ಇದು ಅಂತ ನಮ್ಮ ವಿಚಾರ.
ಟ್ರಾವೆಲ್ 15% ಅಮೌಂಟ್ ಹೆಚ್ಚು ಮಾಡೈತಿ, ಅದ್ರ ಬಗ್ಗೆ ಏನಂತ?
ನಮ್ಮ ಅನಿಸಿಕೆ ಏನಿಲ್ರಿ, ಅವ್ರದ್ದು ಏನು ಸರ್ಕಾರ ಕೈಗೊಂಡ್ರೆ ನಿರ್ಧಾರ, ನಾವೇನ್ ಹೇಳಕ್ ಬರಂಗಿಲ್ಲ ಬಿಡ್ರಿ. ಸರ್ಕಾರ ಏನ್ ಕೈಗೊಂಡಿರ್ತೈತಿ ಅದನ್ನ ನಾವ್ ಏನ್ ಮಾಡಕ್ ಬರಲ್ಲ, ವಿರೋಧ ಮಾಡಕ್ ಬರಲ್ಲ. ಈಗ ನಾವೊಬ್ರೇ ವಿರೋಧ ಮಾಡ್ರೆ ಏನ್ ಮಾಡ್ಬೇಕ್ರಿ? ಎಲ್ಲಾರು ವಿರೋಧ ಮಾಡ್ಬೇಕಲ್ಲ, ಅದೇ ನಮ್ಮ
ಹಂಗಾರಿ ಅದ ಓಟ್ ಅವ್ರ ಹೆಣ್ಮಕ್ಳು ಅಷ್ಟ ಹಾಕ್ಯಾರ, ಅವ್ರಿಗೆ ಅಷ್ಟ ಫ್ರೀ ಮಾಡೋರು ಅವ್ರು.
ನೀವು ಹಾಕಿಲ್ಲ ಓಟ್?
ಹಾ, ಮತ್ ನಾವ್ ಹಾಕಿಲ್ಲ, ಮತ್ತ ಅದಕ್ಕ ನಮ್ದ ಹೆಚ್ಚಿಗೆ ತಗೊಂಡ್ ಅದನ್ನ ಇದನ್ನ ಮಾಡ್ಕೋರ್, ಕಂಟ್ರೋಲ್ ಮಾಡ್ಕೋರು.
ಇದು ಸರಿ ತಪ್ಪಂತೀರಿ ನೀವು?
ತಪ್ಪು ರೀ, ತಪ್ಪದ್ ಮತ್ತ.
ಆದ್ರೆ ಹಂಗ ಎಲ್ಲರಿಗೂ ಒಂದ ನ್ಯಾಯ ಆಗ್ಬೇಕಲ್ಲ. ಒಬ್ರಿಗೆ ಹಂಗ, ಒಬ್ರಿಗೆ ಹಿಂಗ. ಮತ್ತ ಅವರು ಬಸ್ಸಿಗೆ ಬರ್ತಾರ, ನಾವು ಬಸ್ಸಿಗೆ ಬರ್ತೇವೆ.
ಏನ್ ಹೇಳ್ತೀರಿ? 15% ಅಮೌಂಟ್ ರೇಟ್ ಮಾಡೈತಿ.
ಏನಿಲ್ಲ, ಫ್ರೀ ಸ್ಕೀಮ್ ಕೊಟ್ರಲ್ಲ, ಅದಕ್ಕೆ ಅಮೌಂಟ್ ಅಡ್ಜಸ್ಟ್ ಮಾಡ್ಬೇಕು. ಹೆಣ್ಮಕ್ಳಿಗೆ ಅನುಕೂಲ ಮಾಡ್ಯಾರ, ಅದನ್ನ ಕವರ್ ಮಾಡಕ್ ಇದ್ ಮಾಡ್ಯಾರ. ಸರಿನೇ ಅದ. ಯಾವಾಗಿದ್ರು ವರ್ಷ ವರ್ಷ ಜಾಸ್ತಿ ಹಾಕೊಂತನ ಅದಾವ. ಹಿಂದಾದ್ರೂ ಜಾಸ್ತಿ ಹಾಕೊಂತನ ಅದಾವ. ಅದೇ ತರ ಈಗ.
ಹೆಚ್ಚ ಮಾಡಿದ್ರ ಮತ್ತೆ ಹೆಂಗ್ ದುಡ್ಕೊಂಡ್ ತಿನ್ನೋರ್ ಹೆಂಗ್ ಮಾಡ್ಬೇಕು? ಏನ್ 50 ರೂಪಾಯಿ ಪಗಾರ ಕೊಡ್ತಾರ, 80 ರೂಪಾಯಿ ಬಿಲ್ ಕಟ್ಟಂದ್ರ ಎಲ್ಲಿಂದ ಕಟ್ಟುದು? ಇದಕ್ಕ ಪಗಾರ ಕೊಡ್ತಾರ ನಮಗ?
ಫ್ರೀ ಬಸ್ ಇರ್ಬೇಕು ಬೇಡ್ರಿ?
ನಮಗ್ ಫ್ರೀ ಬಸ್ ಬೇಡಪ್ಪ. ಮೊದಲ ರೊಕ್ಕ ತಗೊಂಡ್ ಬಿಡುವಲ್ರಕ್ಕ ಕರೆಕ್ಟ್ ಬಸ್ ಬಿಡ್ಲಿ. 1 ಗಂಟೆಗೆ ಬಂದ್ ಕೂತೇವಿ, ಹೊಟ್ಟ ಹಸದ್ ಕಣ್ಣಿ ಚಕ್ರ ಬರತ್, ಏನ್ ಮಾಡೋದು? ಹೌದ್ ಬಿಡಪ್ಪ, 1 ಗಂಟೆಗೆ ಬಂದ್ ಕೂತೇವಿ ಹಂಗಾರೆ ಬಸ್ ಸ್ಟ್ಯಾಂಡ್ದಾಗ. ಬಸ್ ಈ ನಮೂನಿ ಮಾಡಿದ್ರೆ ಹೆಂಗ್ ಮಾಡೋದು? ಮಕ್ಳು ಮರಿ ಕಟ್ಕೊಂಡ್ ನೋಡಲ್ಲ, ಸಣ್ಣ ಮಕ್ಳು ಕರ್ಕೊಂಡ್ ಬಂದ್ ಕೂತೇವಿ.
ಇದು ಬೇಡ ಅಂತೀರಿ ಒಟ್ಟು ಫ್ರೀ ಬಸ್?
ಫ್ರೀ ಬಸ್ ಬ್ಯಾಡ ನಮಗ. ರೊಕ್ಕ ತಗೊಲ್ಲ ಅವ್ರು, ಕರೆಕ್ಟ್ ಬಸ್ ಬಿಡ್ಲಿ ಅವ್ರು ಟೈಮ್ ಟೈಮ್. ಅವೇನ್ ಫ್ರೀ ಬಸ್ ಮಾಡೋಣ ಅಂತ ಹೆಂಗಸ್ರಿಗೆ ಮರ್ಯಾದಿಲ್ಲಂಗ ಆಗೈತೆ ಒಂದೇನ ಹಚ್ಚಿ.
ಸರ್ಕಾರ ಈ ರೀತಿ ಈಗ ಕ್ರಮ ತಗೋಬಾರ್ದಾಗಿತ್ತು. ಈಗ ಯಾಕಂದ್ರೆ ಮಹಿಳಾ ಇದಕ್ಕೆ ಫ್ರೀ ಕೊಟ್ಟಿದ್ದಕ್ಕೆ ಅದ ಸಮಸ್ಯೆ ಆದ ಸಂಬಂಧ ತಗೊಂಡಿದಾರ ಅಂತ ನಮಗ ಅನಸ್ತೈತಿ ಇದು. ಆದ್ರೆ ಇದು ನಮ್ ಗ್ರಾಹಕರಿಗೆ ಇದು ಹೊರೆನ, ಇದು ಪ್ರಯಾಣಿಕರಿಗೆ ಇದು ಹೊರೆ ಅನಿಸ್ತೈತಿ ನೋಡ್ರಪ್ಪ ಇದು.
ಅಲ್ಲ, ಒಂದ್ ಕಡೆ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾರೆ.
ಫ್ರೀ. ಈ ಕಡೆ
ದರ ಹೆಚ್ಚಿಗೆ ಮಾಡ್ತಾರೆ. ಯಾವ ರೀತಿ ಏನ್ ಹೇಳಕ್ ಸರ್ಕಾರ?
ಅಲ್ಲ, ಇದು ನಮ್ಮ ಇದನ್ನ ನೋಡ್ರಿ, ಆರ್ಥಿಕ ನೀತಿ, ನಮ್ಮ ಸರ್ಕಾರದ ಆರ್ಥಿಕ ನೀತಿ ನೋಡ್ರಿ, ಇದು ಭಾರನ ಇದೆ. ಆದ್ರೆ ಸರ್ಕಾರ ಇದು ಯಾಕೆ ಈ ರೀತಿ ಮಾಡೈತೆ ಅನ್ನೋದು ನಮಗೂ ಇದು ಶೋಚನೀಯ. ನಾವು ಆರ್ಥಿಕ ಬಗ್ಗೆ ವಿಚಾರ ಮಾಡಿದ್ರೆ ಅದು ತಪ್ಪು ಅನಿಸ್ತೈತೆ. ಅದು ಫ್ರೀ ಮಾಡಿದ್ದು ಒಂದ್ ರೀತಿಯಿಂದ ಸರ್ಕಾರ ತಮ್ಮ ಹಿತದೃಷ್ಟಿಯಿಂದ ಅನುಕೂಲಕ್ಕೆ ಇದನ್ನ ಮಾಡಿದ್ದಕ್ಕೆ ಸರಿ ಅನಿಸ್ತೈತಿ ಇಟ್ಟಾರೆ ಅದು.